ನೀವು ನೋಡೋದೇ ಇಲ್ಲ.
ನೀವು ನೋಡೋದೇ ಇಲ್ಲ, ನೋಡೋದೇ ಇಲ್ಲ.
ನೀವೆಲ್ಲ ಏನ್ ಮಾಡಾಕತ್ತೀರಿ ಅಂದ್ರೆ ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಡೊನೇಷನ್ ಕಟ್ಟಿ ಕಟ್ಟಿ ಅವತ್ರನ್ನೆಲ್ಲ ಒಯ್ದು ಎಲ್ಲಿಡಾಕತ್ತೀರಿ ನೀವೆಲ್ಲ?
ಎರಡು ಲಕ್ಷ ಕಟ್ಟಿ ಕಟ್ಟಿ ನೀವೆಲ್ಲ ನೀವೆಲ್ಲ ಎಲ್ಲಿಡಾಕತ್ತೀರಿ?
ಎಲ್ಲಿಡಾಕತ್ತೀರಿ? ಹಾಸ್ಟೆಲ್ ಒಳಗೆ ಹೋಗಿಡಾಕತ್ತೀರಿ.
ಹಾಸ್ಟೆಲ್ ಹೋಗಿಡಾಕತ್ತೀರಿ.
ನಿಮಗೆ ಸತ್ಯ ಹೇಳುತ್ತಾನೆ, ಒಂದ್ ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಡೊನೇಷನ್ ಕಟ್ಟಿ ಕಟ್ಟಿ ನೀವೆಲ್ಲ ಮಕ್ಕಳನ್ನ ಹಾಸ್ಟೆಲ್ ಒಳಗೆ ಹೋಗಿಡಾಕತ್ತೀರಿ.
ಸತ್ಯ ಹೇಳುತ್ತಾನೆ, ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಡೊನೇಷನ್ ಕಟ್ಟಿ ಕಟ್ಟಿ ನೀವೆಲ್ಲ ಹಾಸ್ಟೆಲ್ ಒಳಗೆ ಹೋಗಿಡಾಕತ್ತೀರಿ.
ಹಾಸ್ಟೆಲ್ ಒಳಗಿದ್ದ ಮಕ್ಕಳು ವಿಚಾರ ಮಾಡಾಕತ್ತಾವ, ನಮ್ಮವ್ವ ಅಪ್ಪಗ ಬ್ಯಾಸರಾಗ ನಮ್ಮನ್ನ ತಂದು ಹಾಸ್ಟೆಲ್ನಾಗ ಹೋಗ್ದಾವ, ಇವತ್ತರು ನಾವು ಮದಿ ಮೇಲೆ ಮೇಲೆ ಒದ್ದು ವೃದ್ಧಾಶ್ರಮದೊಳಗೆ ಹೋಗಿ ಒಗಿಬೇಕು ಅಂತ ತಿಳ್ಕೊಂಡು ಹೇಳಿ ತಂದೆ ತಾಯಿಗಳನ್ನು ಒದ್ದು ಹೊರಗೆ ಹಾಕುವಂತ ಸಂಸ್ಕೃತಿ ನಾವು ಭಾರತ ದೇಶದಲ್ಲಿ ಕಾಣ್ತಾ ಇದ್ದೇವೆ, ಕಾಣ್ತಾ ಇದ್ದೇವೆ.
ಹಾಸ್ಟೆಲ್ ಒಳಗಿದ್ದ ಮಕ್ಕಳು ವಿಚಾರ ಮಾಡಕತ್ತಾವ, ನಮ್ಮ ಬೇಸರಾಗಿ ನಮ್ಮನ್ನ ಹೋಗ್ದಾವ, ಇವತ್ತು ನಾವು ಒದ್ದು ಆಶ್ರಮದೊಳಗೆ ಹೋಗಿ ಒಗಿಬೇಕು ಅಂತ ತಿಳ್ಕೊಂಡು ಹೇಳಿ ತಂದೆ ತಾಯಿಗಳನ್ನು ಒದ್ದು ಹೊರಗೆ ಹಾಕುವಂತ ಸಂಸ್ಕೃತಿ ನಾವು ಭಾರತ ದೇಶದಲ್ಲಿ ಕಾಣ್ತಾ ಇದ್ದೇವೆ, ಕಾಣ್ತಾ ಇದ್ದೇವೆ, ಕಾಣ್ತಾ ಇದ್ದೇವೆ. ಕಾಣ್ತಾ ಏನಿದು ಏನಿದು ಕಾರಣ ಯಾ ಕಾರಣ ಯಾ ಯಾವ ದೇಶ ತಾಯಿಯನ್ನು ಪೂಜೆ ಮಾಡಬೇಕಾಗಿತ್ತು, ಯಾವ ದೇಶ ತಾಯಿನೇ ಮೊದಲ ದೇವರು ತಿಳ್ಕೊಂಡು ಹೇಳಿತ್ತು, ದೇವರ ತಾಯಿನೇ ಹೇಳುವಂತ ದೇಶದ ಸಂಸ್ಕೃತಿಯಲ್ಲಿ ಇವತ್ತಿನ ದಿನ ತಂದೆ ತಾಯಿಗಳನ್ನೇ ಇವತ್ತು ಹೊರಗೆ ಹಾಕುವಂತ ಸಂಸ್ಕೃತಿಗೆ ನಾವೆಲ್ಲರೂ ಇದ್ದೇವೆ.
ಏನಿದು ಕಾರಣ? ಯಾಕೆ ಯಾವ ದೇಶ ತಾಯಿಯನ್ನು ಪೂಜೆ ಮಾಡಬೇಕಾಗಿತ್ತು, ಯಾವ ದೇಶ ತಾಯಿನೇ ಮೊದಲ ದೇವರು ಅಂತ ತಿಳ್ಕೊಂಡು ಹೇಳಿತ್ತು, ಮುಕ್ಕೋಟಿ ದೇವರುಗಳ ಮುನ್ನ ತಾಯಿನೇ ದೇವರು ಅಂತ ಹೇಳುವಂತ ದೇಶದ ಸಂಸ್ಕೃತಿಯಲ್ಲಿ ಇವತ್ತಿನ ದಿನ ಹೆತ್ತ ತಂದೆ ತಾಯಿಗಳನ್ನೇ ಒದ್ದು ಹೊರಗೆ ಹಾಕುವಂತ ಸಂಸ್ಕೃತಿಗೆ ನಾವೆಲ್ಲರೂ ಬಂದು ನಿಂತಿದ್ದೇವೆ. ಕಾರಣ ಏನು?
ಕಾರಣ ಏನು? ಕಾರಣ ಏನು? ಕಾರಣ ಏನು?
ಅವರು ನೀವು ಯಾರನ್ನು ಇಂಥ ಪೂಜೆಗಳಿಗೆ ಪುನಸ್ಕಾರಗಳಿಗೆ ಅವಕ್ಕೆ ಯಾವಕ್ಕೂ ಗೊತ್ತೇ ಇಲ್ಲ, ಏನು ಗೊತ್ತಿಲ್ಲ.
ಯಾರು ಇಂಥ ಪೂಜೆಗಳಿಗೆ ಪುನಸ್ಕಾರಗಳಿಗೆ ಅವಕ್ಕೂ ಗೊತ್ತೇ ಇಲ್ಲ, ಏನು ಗೊತ್ತಿಲ್ಲ, ಪ್ರವಚನ ಅಂದ್ರೆ ಗೊತ್ತಿಲ್ಲ, ಗುರು ಗೌರವ ಕೊಡಬೇಕನ್ನೋದು ಗೊತ್ತಿಲ್ಲ, ಗೊತ್ತಿಲ್ಲ.
ಪ್ರವಚನ ಅಂದ್ರೆ ಗೊತ್ತಿಲ್ಲ, ಗುರು ಹಿರಿಯರಿಗೆ ಹಂಗ ಗೌರವ ಕೊಡಬೇಕನ್ನೋದು ಗೊತ್ತಿಲ್ಲ. ಎಷ್ಟು ಮಕ್ಕಳ ಬದುಕು ಹಾಳಾಗ್ತಾ ಇದೆ ಅಂದ್ರೆ ತಾಯಿ, ನೀವೆಲ್ಲ ಏನ್ ಮಾಡಾಕತ್ತೀರಿ ಅಂತಂದ್ರೆ ಆರು ಗಂಟೆ ಮೂವತ್ತು ನಿಮಿಷ ಆಯ್ತು ಅಂತಂದ್ರೆ ನೀವೆಲ್ಲ ಕೈಯಾಗ ರಿಮೋಟ್ ಹಿಡ್ಕೊಂಡು ನೀವು ಕುಂಡಿರ್ತೀರಿ.
ಎಷ್ಟು ಮಕ್ಕಳು ಹಾಳಾಗ್ತಾ ಇದೆ ಅಂದ್ರೆ ತಾಯಿ ತಾಯಿ ನೀವೆಲ್ಲ ಏನ್ ಮಾಡಾಕತ್ತೀರಿ ಅಂತಂದ್ರೆ ಆರು ಗಂಟೆ ಮೂವತ್ತು ನಿಮಿಷ ಆಯ್ತು ಅಂತಂದ್ರೆ ನೀವೆಲ್ಲ ಕೈಯಾಗ ಕುಂಡಿರ್ತೀರಿ ಕುಂಡಿರ್ತೀರಿ.
ಹಿಂದ್ ಕುಂತವ್ರದ್ದು ಒಂದು ಅಂಗಡಿ ಐತಿ, ಇವೆಲ್ಲ ಅಂಗಡಿಗೆ ಹೋದವು ಅಂದ್ರೆ ಅಳ್ಳಾಡ್ಕೊಂತ ಇವು ಮನೆಗೆ ಬರ್ತಾವ.
ಒಂದು ಅಂಗಡಿ ಐತಿ, ಇವೆಲ್ಲ ಅಂಗಡಿ ಅಂದ್ರೆ ಅಳ್ಳಾಡ್ಕೊಂತ ಇವು ಮನೆಗೆ ಬರ್ತಾವ ಬರ್ತಾವ.
ನೀವೆಲ್ಲ ಹುಡುಗರ ಕೈಯೊಳಗೆ ಏನು ಮಾಡಾಕತ್ತೀರಿ ಅಂದ್ರೆ ಫೋನ್ ಕೊಟ್ಟು ಕುಂಡ್ರಸಾಕತ್ತೀರಿ.
ನೀವೆಲ್ಲ ಹುಡುಗರ ಕೈಯೊಳಗೆ ಏನ್ ಮಾಡಾಕತ್ತೀರಿ ಅಂದ್ರೆ ಫೋನ್ ಕೊಟ್ಟು ಕುಂಡ್ರಸಾಕತ್ತೀರಿ.
ಸತ್ಯ ಹೇಳುತ್ತಾನೆ, ಸತ್ಯ ಹೇಳಿ ಹೋಗುತ್ತಾನೆ.
ಸತ್ಯ ಹೇಳುತ್ತಾನೆ, ಸತ್ಯ ಹೇಳಿ ಹೋಗುತ್ತಾನೆ, ಬೈದ್ರು ಪರವಾಗಿಲ್ಲ.
ನಾನು ಬೈದ್ರೂ ಪರವಾಗಿಲ್ಲ, ಇವತ್ತಿನ ಸಮಾಜವನ್ನು ನಾವು ಜಾಗೃತಿ ಮಾಡಬೇಕಾಗಿದೆ.
ಇವತ್ತಿನ ಸಮಾಜವನ್ನು ನಾವು ಜಾಗೃತಿ ಮಾಡಬೇಕಾಗಿದೆ.
ಇವತ್ತಿನ ಸನ್ಯಾಸಿಗಳಾದಂತಹವರು ನಾವು ಸಮಾಜಕ್ಕೆ ತಿದ್ದಿ ತಿಳಿ ಹೇಳಬೇಕಾಗಿದೆ.
ಇವತ್ತಿನ ಸನ್ಯಾಸಿಗಳಾದಂತಹ ನಾವು ಸಮಾಜಕ್ಕೆ ತಿಳಿ ಹೇಳಬೇಕಾಗಿದೆ.
ಅಮ್ಮ, ಎಷ್ಟು ನೋವಿನ ಸಂಗತಿ ಅಂತಂದ್ರೆ ನೀವೆಲ್ಲ ಅಲ್ಲಿ, ಅವರೆಲ್ಲ ಅಲ್ಲಿ, ಯುವತರ ಕೈಯೊಳಗೆ ಏನ್ ಕೊಟ್ಕೊಂಡ್ರೆ ಸಾಕತ್ತೀರಿ ಅಂತಂದ್ರೆ ಹಾಗ ಬಿಟ್ಟು ಬಿಟ್ರೆ ಹೊರಗೆ ಆಟ ಆಡಕ್ ಹೋಗುತ್ತಾವ ಅಂತ ತಿಳ್ಕೊಂಡು ಹೇಳಿ, ಏನಾರ ಮಾಡ್ಕೊಂಡು ಗಿಡ್ಕೊಂಡವ ಅಂತ ತಿಳ್ಕೊಂಡು ಹೇಳಿ ಅದ್ರ ಕೈಯಾಗ ಫೋನ್ ಕೊಂಟುಕೊಂಡ್ರೆ ಸಾಕತ್ತೀರಿ.
ಎಷ್ಟು ನೋವಿನ ಸಂಗತಿ ಅಂತಂದ್ರೆ ನೀವೆಲ್ಲ ಅಲ್ಲಿ, ಅವರೆಲ್ಲ ಅಲ್ಲಿ, ಇವ್ರ ಕೈಯೊಳಗೆ ಏನ್ ಕೊಟ್ಟು ಸಾಕತ್ತೀರಿ ಅಂತಂದ್ರೆ ಹೊರಗೆ ಆಟ ಆಡಕ್ ತಿಳ್ಕೊಂಡು ಹೇಳಿ, ಏನಾರ ಮಾಡ್ಕೊಂಡು ತಿಳ್ಕೊಂಡು ಹೇಳಿ ಅವ್ರ ಕೈಯಾಗ ಫೋನ್ ಕೊಟ್ಟು ಸಾಕತ್ತೀರಿ.
ಇವೆಲ್ಲ ಏನ್ ಮಾಡಾಕತ್ತಾವ ಅಂದ್ರ ಫೋನ್ನೊಳಗೆ ಹಾಯ್ ಬಾಯ್ ಅಂತ ಚಾಟ್ ಮಾಡ್ಕೊಂತ ಇವೆಲ್ಲ ಗಾಡಿಗೆ ಹಾಯ್ಕೊಂತ ಹೊಟ್ಟವು.
ಇವೆಲ್ಲ ಏನ್ ಮಾಡಕತ್ತಾವ ಅಂದ್ರ ಹಾಯ್ ಬಾಯ್ ಚಾಟ್ ಮಾಡ್ಕೊಂತ ಇವೆಲ್ಲ ಗೋಡೆಗೆ ಹಾಕೊಂತ ಹೊರಟವು.
ನಮ್ಮ ಸಂಸ್ಕೃತಿ ಏನಿದು ಅಲ್ವೇ ಅಲ್ಲ.
ಸಂಸ್ಕೃತಿ ಏನಿದೆ ಅಲ್ವೇ ಅಲ್ಲ, ಅಲ್ವೇ ಅಲ್ಲ.
ಎಷ್ಟು ಫೋನಿನಿಂದ ಮಕ್ಕಳ ಬದುಕು ಹಾಳಾಗ್ತಾ ಇದೆ ಅಂದ್ರೆ, ನೀವೆಲ್ಲ
ಫೋನಿನಿಂದ ಮಕ್ಕಳ ಬದುಕು ಹಾಳಾಗ್ತಾ ಇದೆ ಅಂದ್ರೆ ಅಂದ್ರೆ ನೀವೆಲ್ಲ ನೀವೆಲ್ಲ ಕೊರೋನಾ ಬಂತು ತಮಗೆಲ್ಲರಿಗೂ ಗೊತ್ತಿರಬೇಕು ಗೊತ್ತಿರಬೇಕು ಗೊತ್ತಿರಬೇಕು.
ಕೊರೋನಾ ಬಂತು ತಮಗೆಲ್ಲರಿಗೂ ಗೊತ್ತಿರಬೇಕು. ಎರಡ್ ಸಾವಿರದ ಇಪ್ಪತ್ತು ಹತ್ತೊಂಬತ್ತು ಡೆಡ್ ಎಂಡ್, ಎರಡ್ ಸಾವಿರದ ಇಪ್ಪತ್ತು ಪ್ರಾರಂಭ.
ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತು ಮತ್ತು ಡೆಡ್ ಎರಡ್ ಸಾವಿರದ ಇಪ್ಪತ್ತು ಪ್ರಾರಂಭ ಪ್ರಾರಂಭ ಪ್ರಾರಂಭ.
ಆ ಕೊರೋನಾ ಸಂದರ್ಭದಲ್ಲಿ ಈ ಫೋನಿನ ಬದುಕು ಮಕ್ಕಳ ಬದುಕನ್ನು ಹೇಗೆ ಹಾಳು ಮಾಡ್ತಾ ಇದೆ ಅನ್ನುವಂಥದ್ದನ್ನು ತಂದೆ ತಾಯಿಗಳು ಗಮನಿಸಬೇಕು.
ಸಂದರ್ಭದಲ್ಲಿ ಸಂದರ್ಭದಲ್ಲಿ ಈ ಫೋನಿನ ಬದುಕು ಮಕ್ಕಳ ಬದುಕನ್ನು ಹೇಗೆ ಹಾಳು ಮಾಡ್ತಾ ಇದೆ ಅನ್ನುವಂಥದ್ದು ತಂದೆ ತಾಯಿಗಳು ಗಮನಿಸಬೇಕು.
ನೀವೆಲ್ಲ ಏನ್ ಮಾಡಾಕತ್ತೀರಿ ಅಂದ್ರ ಮಕ್ಕಳ ಅಳಾಕತ್ತವನ ಅವ್ರ ಕೈಯಾಗ ಫೋನ್ ಕೊಟ್ಟು ಬಿಡ್ತೀರಿ, ಮಕ್ಕಳ ಅಳಾಕತ್ತವನ ಅವ್ರ ಕೈಯಾಗ ಫೋನ್ ಕೊಟ್ಟು ಬಿಡ್ತೀರಿ.
ನೀವೆಲ್ಲ ಏನ್ ಮಾಡಕತ್ತೀರಿ ಅಂದ್ರೆ ಅಳಾಕತ್ತವನ ಅವ್ರ ಕೈಯಾಗ ಫೋನ್ ಕೊಟ್ಟು ಬಿಡ್ತೀರಿ, ಮಕ್ಕಳು ಅಳಾಕತ್ತವನ ಅವ್ರ ಕೈಯಾಗ ಫೋನ್ ಕೊಟ್ಟು ಬಿಡ್ತೀರಿ.
ಅಮ್ಮ, ಮಗ ಕೇಳುತ್ತಾನೆ ತಾಯಿಯನ್ನು ಹೋಗಿ, ಅವ್ವ ನನ್ನ ಫೋನ್ ರಿಚಾರ್ಜ್ ಖಾಲಿಯಾಗಿದೆ, ನನ್ನ ಫೋನ್ ರಿಚಾರ್ಜ್ ಖಾಲಿಯಾಗಿದೆ, ರಿಚಾರ್ಜ್ ಮಾಡಿಸೋದಕ್ಕೆ ಹಣ ಕೊಡು ಅಂತ ಕೇಳುತ್ತಾನೆ ಮಗ.
ಅಮ್ಮ, ಹೋಗಿ, ಅವ್ವ ಖಾಲಿಯಾಗಿದೆ, ಖಾಲಿಯಾಗಿದೆ, ಕೇಳುತ್ತಾನೆ ಮಗ. ಮಗ ತಾಯಿ ಹೇಳ್ತಾಳೆ, ಕಂದ ಕಂದ ಕೊರೋನಾ ಕೊರೋನಾ ದೇಶವೇ ಕದ ಹಾಕಿತ್ತು,
ತಾಯಿ ಹೇಳುತ್ತಾಳೆ, ಕಂದ, ಕೊರೋನಾ ದೇಶವೇ ಕದ ಹಾಕಿತ್ತು, ಹೊರಗಡೆ ಹೋಗಿ ದುಡಿತೀನಿ ಅಂದ್ರೆ ಕೆಲಸ ಇಲ್ಲ, ಮನೆಯೊಳಗಡೆ ಹೋಗಿ ಉಣ್ತೀನಿ ಅಂದ್ರೆ ಮನೆಯೊಳಗೆ ಅನ್ನ ಇಲ್ಲ, ಒಂದು ದಿನ ಮಾಡಿದ ಅನ್ನ ಎರಡು ದಿನ ಉಣಬೇಕಾಗಿತ್ತು, ಒಂದು ದಿನ ರೊಟ್ಟಿ ಬಡಿದ್ರೆ ರೊಟ್ಟಿಯನ್ನು ನಾಲ್ಕು ದಿನ ಉಣಬೇಕಾಗಿತ್ತು.
ಕೆಲಸ ಇಲ್ಲ, ಕಡೆ ಹೋಗಿ ಅನ್ನ ಇಲ್ಲ, ಅನ್ನ ಇಲ್ಲ. ಎರಡು ದಿನ ಉಣ್ಬೇಕಾಗಿತ್ತು, ಒಂದು ಉಣ್ಬೇಕಾಗಿತ್ತು.
ಅಂತ ಕೆಟ್ಟ ಪರಿಸ್ಥಿತಿ ಒಳಗಡೆ ತಾಯಿ, ಹೆತ್ತ ತಾಯಿ ಮಗನಿಗೆ ಕೈ ಮುಗಿತಾಳೆ, ಕಂದ ನನ್ನ ಹತ್ರ ಹಣ ಇಲ್ಲ, ಸ್ವಲ್ಪ ದಿನ ತಾಳ್ಕೋ, ನಾನು ಹೊರಗಡೆ ಹೋಗಿ ಲಾಕ್ಡೌನ್ ಎಲ್ಲ ಮುಗಿದ ಬಳಿಕ ನಿನಗೆ ನಾನು ದುಡಿದು ಹಣ ಕೊಡುತ್ತೇನೆ, ನೀನು ರಿಚಾರ್ಜ್ ಮಾಡಿಸುವಂತೆ ಅಂತ ತಾಯಿ ಹೇಳಿದ್ರೆ ಮಗ ಹೇಳುತ್ತಾನಂತೆ, ಅವ್ವ ನನಗೇನ್ ಮಾಡ್ತೀಯ ಗೊತ್ತಿಲ್ಲ, ನೀ ಏನ್ ಮಾಡ್ತೀಯ ಗೊತ್ತಿಲ್ಲ, ಈ ಸದ್ಯ ನನಗೆ ಹಣ ಬೇಕು ಅಂದ್ರೆ ಹಣ ಬೇಕು ಅಂತ ಹಠ ಮಾಡ್ತಾನೆ.
ಅಂತ ಕೆಟ್ಟ ಪರಿಸ್ಥಿತಿ ಒಳಗಡೆ ತಾಯಿ ತಾಯಿ ಮಗನಿಗೆ ಕೈ ಮುಗಿತಾಳೆ, ಕಂದ ಕಂದ ಹಣ ಇಲ್ಲ, ತಾಳ್ಕೋ, ಹೊರಗಡೆ ಹೋಗಿ ಲಾಕ್ಡೌನ್ ಎಲ್ಲ ಮುಗಿದ ಬಳಿಕ ದುಡಿದು ಹಣ ಕೊಡುತ್ತೇನೆ, ನೀನು ರಿಚಾರ್ಜ್ ಮಾಡಿಸುವಂತೆ ತಾಯಿ ಹೇಳಿದ್ರೆ ಮಗ ಹೇಳ್ತಾನಂತೆ, ಅವ್ವ ನನಗೆ ಏನ್ ಮಾಡ್ತೀಯ ಗೊತ್ತಿಲ್ಲ, ನೀ ಏನ್ ಮಾಡ್ತೀಯ ಗೊತ್ತಿಲ್ಲ, ಸದ್ಯ ನನಗೆ ಹಣ ಬೇಕು ಅಂದ್ರೆ ಹಣ ಬೇಕು ಅಂತ ಹಠ ಮಾಡ್ತಾನೆ.
ಸ್ವಾಮಿ, ಹೊರಗಡೆ ಹೋದ್ರೆ ಪೊಲೀಸರು ಇದು ಸ್ಟೇಷನ್ಗೆ ಹಾಕ್ತಾರೆ, ಕೆಲಸ ಇಲ್ಲ, ಮನೆಯೊಳಗಡೆ ಉಣ್ಣೋದಕ್ಕೆ ಅನ್ನ ಇಲ್ಲ, ಮಗ ಉಣ್ಲಿ ಅಂತ ತಿಳ್ಕೊಂಡು ಮಗನಿಗೆ ಅನ್ನ ಉಣಿಸಿ ತಾ ನೀರು ಕುಡಿದು ಮಲ್ಕೊಳ್ಳುತ್ತದೆ ತಾಯಿ.
ಸ್ವಾಮಿ, ಹೊರಗಡೆ ಹೋದ್ರೆ ಪೊಲೀಸರು ಇದು ಸ್ಟೇಷನ್ ಹಾಕ್ತಾರೆ, ಕೆಲಸ ಇಲ್ಲ, ಅನ್ನ ಇಲ್ಲ, ಮಗ ಮಗನಿಗೆ ತಾನು ನೀರು ಮಲ್ಕೊಳ್ಳುತ್ತದೆ ತಾಯಿ.
ತಾಯಿ ಹೇಳುತ್ತಾಳೆ, ಸ್ವತಃ ಹೆತ್ತ ಮಗನಿಗೆ ಕೈ ಮುಗಿದು ಹೇಳುತ್ತಾಳೆ, ಮಗ ನನ್ನ ಹತ್ರ ಹಣ ಇಲ್ವೇ ಇಲ್ಲ, ಸ್ವಲ್ಪ ದಿನ ತಾಳ್ಕೋ, ನಿನಗೆ ನಾನು ದುಡಿದು ಹಣ ಕೊಡ್ತೀನಿ ಅಂದ್ರೆ ಮಗ ಹೇಳ್ತಾನೆ, ನೀ ಏನಾರೇ ಮಾಡು, ನನಗೆ ಈ ಸದ್ಯ ರಿಚಾರ್ಜ್ ಮಾಡಿಸೋದಕ್ಕೆ ಹಣ ಬೇಕು ಅಂದ್ರೆ ಬೇಕು ಅಂತ ಹಠ ಮಾಡ್ತಾನೆ.
ಹೇಳುತ್ತಾಳೆ, ಸ್ವತಃ ಹೆತ್ತ ಮಗನಿಗೆ ಕೈ ಮುಗಿದು ಹೇಳುತ್ತಾಳೆ, ಮಗ ಇಲ್ವೇ ಇಲ್ಲ, ದಿನ ತಾಳ್ಕೋ, ನಾನು ದುಡಿದು ಹಣ ಕೊಡ್ತೀನಿ ಅಂದ್ರೆ ಮಗ ಹೇಳ್ತಾನೆ, ಏನಾರೇ ಮಾಡು, ನಾನು ಇಷ್ಟೇ ರಿಚಾರ್ಜ್ ಮಾಡಿಸೋದು ಹಣ ಬೇಕು ಅಂದ್ರೆ ಬೇಕು ಹಠ ಮಾಡ್ತಾನೆ.
ತಾಯಿ ಇಲ್ಲ ಅಂತ ಹೇಳ್ತಾಳೆ.
ಇಲ್ಲ ಅಂತ ಹೇಳ್ತಾಳೆ.
ಫೋನ್ ರಿಚಾರ್ಜ್ ಮಾಡಿಸೋದಕ್ಕೆ ಹಣ ಕೊಡದೆ ಇರುವ ಕಾರಣಕ್ಕಾಗಿ ಮಗ ತಾಯಿಯ ರುಂಡವನ್ನೇ ಕತ್ತರಿಸ್ತಾನೆ.
ರಿಚಾರ್ಜ್ ಇರುವ ಕಾರಣಕ್ಕಾಗಿ ಮಗ ತಾಯಿಯ ರುಂಡವನ್ನೇ ಕತ್ತರಿಸ್ತಾನೆ.
ತಾಯಿಯ ರುಂಡವನ್ನೇ.
ತಾಯಿಯ ರುಂಡವನ್ನೇ ರುಂಡವನ್ನೇ ರುಂಡವನ್ನೇ.
ನಾವು ಎಲ್ಲಿಗೆ ಬಂದು ನಿಂತಿದ್ದೇವೆ?
ಎಲ್ಲಿ ನಿಂತಿದ್ದೇವೆ?
ನಾವೆಲ್ಲ ಸಮಾಜ ಹಾಳಾಗ್ತಾ ಇಲ್ವಾ?
ನಾವೆಲ್ಲ ಸಮಾಜ ಹಾಳಾಗ್ತಾ ಇಲ್ವಾ? ಹಾಳಾಗ್ತಾ ಇಲ್ವಾ?
ಸುಮ್ಮನೆ ವಿಚಾರ ಮಾಡ್ರಿ.
ವಿಚಾರ ಮಾಡು.
ಬೆಂಗಳೂರಿನೊಳಗಡೆ
ಬೆಂಗಳೂರಿನೊಳಗಡೆ ಒಳಗಡೆ ಒಳಗಡೆ ನಿರಾಶ್ರಯ ಒಂದು ವೃದ್ಧಾಶ್ರಮವಿದೆ, ಯೂಟ್ಯೂಬ್ನಲ್ಲಿ ಬರ್ತದೆ, ತಾವೆಲ್ಲರೂ ನೋಡಿರ್ಬೋದು ಅಂತ ನಾನು ಭಾವಿಸ್ಕೊಳ್ತೇನೆ ಕೊಳ್ತೇನೆ.
ನಿರಾಶ್ರಯ ಅಂತ ತಿಳ್ಕೊಂಡು ಒಂದು ವೃದ್ಧಾಶ್ರಮವಿದೆ, ಯೂಟ್ಯೂಬ್ನಲ್ಲಿ ಬರ್ತದೆ, ತಾವೆಲ್ಲರೂ ನೋಡಿರ್ಬೋದು ಅಂತ ನಾ ಭಾವಿಸ್ಕೊಳ್ತೇನೆ. ಆ ವಿಡಿಯೋ ಒಳಗಡೆ ಒಬ್ಬ ಮಗ ತಾಯಿಯನ್ನು ವೃದ್ಧಾಶ್ರಮಕ್ಕೆ ಬಿಟ್ಟು ಹೋಗುತ್ತಾನೆ.
ಒಳಗಡೆ ಒಬ್ಬ ಮಗ ವೃದ್ಧಾಶ್ರಮಕ್ಕೆ ಬಿಟ್ಟು ಹೋಗುತ್ತಾನೆ ಹೋಗುತ್ತಾನೆ.
ಎಷ್ಟೋ ವರ್ಷಗಳ ಬಳಿಕ ಮಗ ವೃದ್ಧಾಶ್ರಮಕ್ಕೆ ಬರ್ತಾನೆ.
ಎಷ್ಟೋ ವರ್ಷಗಳ ಬಳಿಕ ಮಗ ವೃದ್ಧಾಶ್ರಮಕ್ಕೆ ಬರ್ತಾನೆ ಬರ್ತಾನೆ.
ತಾಯಿ ತಟ್ಟೆಯಲ್ಲಿ ಅನ್ನವನ್ನು ಇಟ್ಕೊಂಡು ಹೀಗೆ ಊಟ ಮಾಡ್ತಾ ಇರ್ತಾಳೆ.
ತಾಯಿ ತಟ್ಟೆಯಲ್ಲಿ ಅನ್ನವನ್ನು ಇಟ್ಕೊಂಡು ಹೀಗೆ ಊಟ ಮಾಡ್ತಾ ಇರ್ತಾಳೆ.
ಊಟ ಮಾಡ್ಬೇಕಾದ್ರೆ ತಾಯಿ ಕಣ್ಣಲ್ಲಿ ಕಣ್ಣೀರನ್ನ ತೆಗಿತಾಳೆ.
ಊಟ ಮಾಡ್ಬೇಕಾದ್ರೆ ತಾಯಿ ಕಣ್ಣಲ್ಲಿ ಕಣ್ಣೀರನ್ನ ತೆಗಿತಾಳೆ.
ದೂರದಲ್ಲಿ ಬರುವ ಮಗನನ್ನ ನೋಡಿ, ದೂರದಲ್ಲಿ ಬರುವ ಮಗನನ್ನ ನೋಡಿ ತಾನು ಉಣ್ಣುವ ತಟ್ಟೆಯಲ್ಲೇ ಕಣ್ಣೀರು ಬೀಳುತ್ತದೆ.
ದೂರದಲ್ಲಿ ಬರುವ ಮಗನನ್ನ ನೋಡಿ, ದೂರದಲ್ಲಿ ಬರುವ ಮಗನನ್ನ ನೋಡಿ ತಾನು ಉಣ್ಣುವ ತಟ್ಟೆಯಲ್ಲೇ ಕಣ್ಣೀರು ಬೀಳುತ್ತದೆ ಬೀಳುತ್ತದೆ.
ಆ ಉಣ್ಣುವ ಒಂದು ತುತ್ತನ್ನು ಹೀಗೆ ತಟ್ಟಿ ಒಳಗಿಡ್ತಾಳೆ, ಮಗನನ್ನ ಕರೆಸ್ತಾಳೆ.
ಆ ಉಣ್ಣುವ ಒಂದು ತುತ್ತನ್ನು ಹೀಗೆ ಇಡ್ತಾಳೆ, ಮಗನನ್ನ ಕರೆಸ್ತಾಳೆ.
ಹತ್ತು ವರ್ಷ ಆಯ್ತು ತಾಯಿಯನ್ನು ಬಿಟ್ಟು ಹೋಗಿದ್ದಾನೆ.
ಹತ್ತು ವರ್ಷ ಆಯ್ತು ತಾಯಿಯನ್ನು ಬಿಟ್ಟು ಹೋಗಿದ್ದಾನೆ.
ತಾಯಿ ಎಲ್ಲೆಲ್ಲೋ ತಿರುಗಾಡ ಬಂದು ಆಶ್ರಮದೊಳಗೆ ಉಳ್ಕೊಂಡಾಳ.
ತಾಯಿ ಎಲ್ಲ ತಿರುಗಾಡ ಬಂದು ಆಶ್ರಮದೊಳಗೆ ಉಳ್ಕೊಂಡಾಳ.
ತಾಯಿಯನ್ನು ನೋಡಬೇಕು ಅಂತ ತಿಳ್ಕೊಂಡು ಹತ್ತು ವರ್ಷದ ಬಳಿಕ ಮಗ ಬಂದಾಗ ಒಬ್ಬ ತಾಯಿ ಉಣ್ಣೋದಕ್ಕಂತ ತಟ್ಟೆ ಹಿಡಿತಾಳೆ, ಮಗ ಬರ್ತಾನೆ.
ತಾಯಿಯನ್ನು ನೋಡಬೇಕು ಅಂತ ಹತ್ತು ವರ್ಷದ ಬಳಿಕ ಮಗ ಒಬ್ಬ ತಾಯಿ ಉಣ್ಣೋದಕ್ಕೆ ತಟ್ಟೆ ಹಿಡಿತಾಳೆ, ಮಗ ಬರ್ತಾನೆ, ತಾನು ಸ್ಥಳದಲ್ಲೇ ತಾನು ತಳಕೊಂದು ಮಗನನ್ನ ತಲೆ ತಾಯಿ ತಲೆ ತಾಯಿ ಮಗ ಅಂತಾಳೆ.
ತಾನು ಕುಂತ ಸ್ಥಳದಲ್ಲೇ ತಾನು ತಳ ಕುಂತ ಮಗನನ್ನ ಮೇಲ್ಕೊಂಡಿಸ್ತಾಳೆ ತಾಯಿ. ಮೇಲ್ಕುತುವ ಮಗ ಅಂತಾಳೆ. ತಾನು ಉಣ್ಣುವ ತಟ್ಟೆಯಲ್ಲಿ ಇರುವ ತುತ್ತನ್ನ ಮಗನಿಗೆ ಉಣಿಸೋದಕ್ಕೆ ಪ್ರಾರಂಭ ಮಾಡ್ತಾಳೆ.
ತಾನು ಉಣ್ಣುವ ತಟ್ಟೆಯಲ್ಲಿ ಇರುವ ತುತ್ತನ್ನ ಮಗನಿಗೆ ಉಣಿಸೋದಕ್ಕೆ ಪ್ರಾರಂಭ ಮಾಡ್ತಾಳೆ.
ಮಗ ಹೇಳ್ತಾನೆ, ಇಲ್ಲ ನೀನು ತಿನ್ನು, ನಾ ತರಿಸ್ಕೋತೀನಿ ಅಂತ ತಿಳ್ಕೊಂಡು ಹೇಳಿ ಅಲ್ಲೇ ಇರುವ ವ್ಯಕ್ತಿಗೆ ಕರೆದು ಕೇಳ್ತಾನೆ, ಸರ್ ನನಗೂ ಒಂದು ಪ್ಲೇಟ್ ಹಚ್ಕೊಂಡು ಬರ್ತೀರಾ ಅಂತ ಕೇಳಿದಾಗ ಆಶ್ರಮದ ಮುಖ್ಯಸ್ಥ ಹೇಳ್ತಾನೆ, ಸರ್ ಅನ್ನ ಎಲ್ಲ ಖಾಲಿಯಾಗಿ ಹೋಗಿದೆ, ಅನ್ನ ಇಲ್ಲ, ಮಾಡಬೇಕು ಮಾಡಬೇಕು ಅಂದ್ರೆ ಸಮಯ ಒಂದು ತಾಸು ಹಿಡಿತದೆ, ಸ್ವಲ್ಪ ನೀವು ತಾಳ್ಕೋಬೇಕು ಅಂತಂದ್ರೆ ತಾಯಿ ಹೇಳ್ತಾಳೆ, ಒಂದು ತಾಸು ನನ್ನ ಮಗನಿಗೆ ತಾಳ್ಕೊಳ್ಳಕ್ ಆಗೋದಿಲ್ಲ, ಅವನ್ದೆಲ್ಲ ನಾನು ನೋಡೀನಿ ಅಂತ ತಿಳ್ಕೊಂಡು ಹೇಳಿ, ನಾ ಉಣ್ಲಿಲ್ಲ ಅಂದ್ರೂ ಪರವಾಗಿಲ್ಲ ಅಂತ ತಿಳ್ಕೊಂಡು ಹೇಳಿ ತಾನು ಉಣ್ಣುವ ಅನ್ನವನ್ನು ಮಗನಿಗೆ ಉಣಿಸ್ತಾಳಲ್ಲ, ಇದಕ್ಕಿಂತ ದೊಡ್ಡ ತ್ಯಾಗಮಯಿ ಜೀವ ಜಗತ್ತಿನ ಆಗ ಯಾವುದದ ವಿಚಾರ ಮಾಡ್ರಿ ನೀವೆಲ್ಲ?
ಮಗ ಹೇಳ್ತಾನೆ, ಇಲ್ಲ ನೀನು ನಾ ತರಿಸ್ಕೋತೀನಿ ಅಂತ ಹೇಳಿ ಅಲ್ಲೇ ಇರುವ ಕರೆದು ಕೇಳುತ್ತಾನೆ, ಸರ್ ನನಗೂ ಒಂದು ಪ್ಲೇಟ್ ಹಚ್ಕೊಂಡು ಬರ್ತೀರಾ ಅಂತ ಕೇಳಿದಾಗ ಆಶ್ರಮದ ಮುಖ್ಯಸ್ಥ ಹೇಳ್ತಾನೆ, ಸರ್ ಅನ್ನ ಎಲ್ಲ ಖಾಲಿಯಾಗಿ ಹೋಗಿದೆ, ಅನ್ನ ಇಲ್ಲ, ಮಾಡ್ಬೇಕು ಮಾಡ್ಬೇಕು ಅಂದ್ರೆ ಒಂದು ತಾಸು ಹಿಡಿತದೆ, ತಾಳ್ಕೋಬೇಕು ಅಂತಂದ್ರೆ ತಾಯಿ ಹೇಳುತ್ತಾಳೆ, ಒಂದು ತಾಸು ನನ್ನ ಮಗನಿಗೆ ತಾಳ್ಕೊಳ್ಳೋಕೆ ಆಗೋದಿಲ್ಲ, ಅವನ್ನೆಲ್ಲ ನಾನು ನೋಡಿನಿ ತಿಳ್ಕೊಂಡು ಹೇಳಿ, ನಾವು ಪರವಾಗಿಲ್ಲ ತಿಳ್ಕೊಂಡು ತಾನು ಉಣ್ಣುವ ಮಗನಿಗೆ ಉಣಿಸ್ತಾಳಲ್ಲ. ತ್ಯಾಗಮಯಿ ಜೀವ ಯಾವುದದು ವಿಚಾರ ಮಾಡ್ರಿ ನೀವೆಲ್ಲ, ಯಾವ್ದದು ಯಾವ್ದದು ಯಾವ್ದು ನಾವು ಅರ್ಥ ಮಾಡ್ಕೊಳ್ಬೇಕು, ನಾವು ತಿಳ್ಕೋಬೇಕು.
ಯಾವುದದೆ? ಯಾವುದೂ ಇಲ್ಲಲ್ಲ. ಅಮ್ಮ, ನಾವು ಅರ್ಥ ಮಾಡ್ಕೊಳ್ಬೇಕು, ನಾವು ತಿಳ್ಕೋಬೇಕು. ಮಕ್ಕಳು ಇವತ್ತಿನ ದಿನ ಯಾವ ದಾರಿಗೆ ಹೋಗ್ತಾ ಇದ್ದಾರೆ ಎನ್ನುವಂಥದ್ದನ್ನ ನಾವೆಲ್ಲರೂ ತಂದೆ ತಾಯಿಗಳಾದಂಥವರು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು.
ಮಕ್ಕಳು ದಾರಿಗೆ ಹೋಗ್ತಾ ಇದ್ದಾರೆ ಅನ್ನುವಂಥದ್ದನ್ನ ನಾವೆಲ್ಲರೂ ತಂದೆ ತಾಯಿಗಳಾದಂಥವ್ರು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು.
ಇಲ್ಲದೆ ಇದ್ರೆ ಮಕ್ಕಳ ಬದುಕನ್ನು ನಾವೇ ಹಾಳು ಮಾಡಿದಾಗ ಆಗ್ತದೆ, ಹಾಳು ಮಾಡಿದಾಗ ಆಗ್ತದೆ.
ಮಕ್ಕಳು ನಾವೇ ಹಾಳು ಮಾಡಿದಾಗ ಆಗ್ತದೆ, ಆಗ್ತದೆ ಹಾಳು ಮಾಡಿದಾಗ ಆಗ್ತದೆ.
ಬಡೀರಿ, ಬೈರಿ, ಬುದ್ಧಿ ಹೇಳ್ರಿ.
ಬಡೀರಿ, ಬೈರಿ, ಬುದ್ಧಿ ಹೇಳ್ರಿ, ಬುದ್ಧಿ ಹೇಳ್ರಿ, ಮಗ ದಾರಿ ಬಡೀರಿ, ಮಗ ಬದಲಾವಣೆ ಆಗ್ತಾನೆ.
ಒಂದ್ ನಾಲ್ಕು ಮಗ ದಾರಿ ತಪ್ಪದಾಗ ಬಡೀರಿ, ಮಗ ಬದಲಾವಣೆ ಆಗ್ತಾನೆ. ಒಬ್ಬ ಶಿಲ್ಪಿ ಒಂದು ಮೂರ್ತಿಯನ್ನ ಕೆತ್ತೋದಕ್ಕೆ ಪ್ರಾರಂಭ ಮಾಡಿದ.
ಒಬ್ಬ ಶಿಲ್ಪಿ ಒಂದು ಮೂರ್ತಿಯನ್ನ ಕೆತ್ತೋದಕ್ಕೆ ಪ್ರಾರಂಭ ಮಾಡಿದ ಮಾಡಿದ ಬಹಳ ದೊಡ್ಡ ಕಲ್ಲನ್ನು ತೆಗೆದುಕೊಂಡ ತೆಗೆದುಕೊಂಡ
ಬಹಳ ದೊಡ್ಡ ಕಲ್ಲನ್ನ ತೆಗೆದುಕೊಂಡ. ಆ ಶಿಲ್ಪಿ ಆ ಕಲ್ಲನ್ನ ಕೆತ್ತೋದಕ್ಕೆ ಪ್ರಾರಂಭ ಮಾಡಿದ.
ಪ್ರಾರಂಭ ಮಾಡಿದ ಮಾಡಿದ ಆಗ ಐವತ್ತು ಪರ್ಸೆಂಟ್ ಕೆಲಸ ಪೂರ್ಣ ಆಗಿತ್ತು.
ಆಗ ಐವತ್ತು ಪರ್ಸೆಂಟ್ ಕೆಲಸ ಪೂರ್ಣ ಆಗಿತ್ತು. ಇನ್ನೂ ಐವತ್ತು ಪರ್ಸೆಂಟ್ ಕೆಲಸ ಮುಗಿದು ಬಿಟ್ರೆ ಆ ಕಲ್ಲು ಹೋಗಿ ಮೂರ್ತಿ ಆಗ್ತಿತ್ತು.
ಇನ್ನು ಐವತ್ತು ಪರ್ಸೆಂಟ್ ಕೆಲಸ ಮುಗಿದು ಬಿಟ್ರೆ ಆ ಮೂರ್ತಿ ಆಗ್ತಿತ್ತು.
ಆ ಕಲ್ಲು ಶಿಲ್ಪಿಗೆ ಹೇಳುತ್ತದೆ, ಏ ಶಿಲ್ಪಿ, ನನ್ನನ್ನ ಕೆತ್ತಬೇಡ ಅಂತು ಕಲ್ಲು, ಕೆತ್ತಬೇಡ.
ಆ ಕಲ್ಲು ಹೇಳುತ್ತದೆ, ಏ ಶಿಲ್ಪಿ, ನನ್ನ ಕೆತ್ತಬೇಡ ಅಂತು ಕಲ್ಲು ಕೆತ್ತಬೇಡ ಕೆತ್ತಬೇಡ.
ಆಗ ಶಿಲ್ಪಿ ಹೇಳ್ತಾನೆ ಆ ಕಲ್ಲಿಗೆ, ಏ ಕಲ್ಲೇ, ಐವತ್ತು ಪರ್ಸೆಂಟ್ ನಿನ್ನನ್ನು ನಾನು ಕೆತ್ತಿದ್ದೇನೆ, ಇನ್ನೂ ಐವತ್ತು ಪರ್ಸೆಂಟ್ ನಿನ್ನನ್ನು ನಾನು ಕೆತ್ತು ಬಿಟ್ರೆ ನೀನು ಮೂರ್ತಿ ಆಗ್ತೀಯಾ, ಗರ್ಭಗುಡಿ ಒಳಗಡೆ ಕುತ್ಕೊಳ್ತೀಯ, ಈ ಜಗತ್ತಿನ ಜನ ಎಲ್ಲ ನಿನ್ನ ಕೈ ಮುಗಿತಾರೆ, ಸ್ವಲ್ಪ ತಾಳ್ಕೋ ಅಂತ ಹೇಳಿದ್ರೆ ಕಲ್ಲು ಹೇಳುತ್ತದೆ, ತಾಳ್ಕೊಳ್ಳುವ ಶಕ್ತಿ ನನಗಿಲ್ಲ, ದಯವಿಟ್ಟು ನನ್ನನ್ನು ಕೆತ್ತಬೇಡ, ಬಿಟ್ಟು ಬಿಡು ಅಂತ.
ಆಗ ಆಗ ಶಿಲ್ಪಿ ಹೇಳ್ತಾನೆ ಆ ಕಲ್ಲಿಗೆ, ಏ ಕಲ್ಲೇ, ಐವತ್ತು ಪರ್ಸೆಂಟ್ ನಿನ್ನ ನಾನು ಕೆತ್ತಿದ್ದೇನೆ, ಇನ್ನು ಐವತ್ತು ಪರ್ಸೆಂಟ್ ಕೆತ್ತು ಬಿಟ್ರೆ ನೀನು ಮೂರ್ತಿ ಆಗ್ತೀಯ, ಗರ್ಭಗುಡಿ ಒಳಗಡೆ ಕುತ್ಕೊಳ್ತೀಯ, ಜಗತ್ತಿನ ಜನ ನಿನ್ನ ಕೈ ಮುಗಿತಾರೆ, ಸ್ವಲ್ಪ ತಾಳ್ಕೋ ಅಂತ ಹೇಳಿದ್ರೆ ಕಲ್ಲು ಹೇಳುತ್ತದೆ, ತಾಳ್ಕೊಳ್ಳುವ ಶಕ್ತಿ ನನಗಿಲ್ಲ, ದಯವಿಟ್ಟು ನನ್ನ ಕೆತ್ತಬೇಡ, ಬಿಟ್ಟು ಬಿಡು ಬಿಟ್ಟು ಬಿಡು ಬಿಟ್ಟು ಬಿಡು ಬಿಟ್ಟು ಬಿಡು.
ಬಿಟ್ಟು ಬಿಡು. ಬಿಟ್ಟ.
ಬಿಟ್ಟ ಬಿಟ್ಟ.
ಎರಡನೇ ಕಲ್ಲು ತೆಗೆದುಕೊಂಡ, ಕೆತ್ತೋದಕ್ಕೆ ಪ್ರಾರಂಭ ಮಾಡಿದ.
ಎರಡನೇ ತೆಗೆದುಕೊಂಡ ತೆಗೆದುಕೊಂಡ ಮಾಡಿದ ಮಾಡಿದ ಕೆತ್ತ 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 ಎಪ್ಪತ್ತೈದು ಪರ್ಸೆಂಟ್ ಕೆಲಸವನ್ನು ಪೂರ್ಣ ಮಾಡಿದ.
ಕೆತ್ತತಾ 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 ಎಪ್ಪತ್ತೈದು ಪರ್ಸೆಂಟ್ ಕೆಲಸವನ್ನ ಪೂರ್ಣ ಮಾಡಿದ. ಕೇವಲ ಇಪ್ಪತ್ತೈದು ಪರ್ಸೆಂಟ್ ಕೆಲಸವನ್ನ ಇಟ್ಟಿದ್ದ.
ಕೇವಲ ಇಪ್ಪತ್ತೈದು ಪರ್ಸೆಂಟ್ ಕೆಲಸವನ್ನು ಇಟ್ಟಿದ್ದ.
ಆಗ ಕಲ್ಲು ಹೇಳುತ್ತದೆ, ಶಿಲ್ಪಿಗೆ ಕೈ ಮುಗಿತದೆ, ಏ ಶಿಲ್ಪಿ, ಏ ಶಿಲ್ಪಿ, ನನ್ನನ್ನ ಕೆತ್ತಬೇಡ.
ಕಲ್ಲು ಹೇಳುತ್ತದೆ, ಮುಗೀತದೆ, ಏ ಶಿಲ್ಪಿ, ಏ ಶಿಲ್ಪಿ, ನನ್ನ ಕೆತ್ತಬೇಡ ಬೇಡ.
ಯಾಕೆ?
ಯಾಕೆ?
ಇಲ್ಲ, ನಿನ್ನ ಹೊಡೆತಗಳು ನಿನ್ನ ಪೆಟ್ಟುಗಳು ತುಂಬಾ ನೋವನ್ನು ಉಂಟು ಮಾಡಿವೆ, ಹಾಗಾಗಿ ನನ್ನನ್ನು ಬಿಟ್ಟು ಬಿಡು.
ಇಲ್ಲ, ಪೆಟ್ಟುಗಳು ಪೆಟ್ಟುಗಳು ತುಂಬಾ ನೋವನ್ನು ಉಂಟು ಮಾಡಿವೆ, ಹಾಗಾಗಿ ನನ್ನನ್ನು ಬಿಟ್ಟು ಬಿಡು.
ಶಿಲ್ಪಿ ಹೇಳ್ತಾನೆ, ಏ ಕಲ್ಲೇ, ಎಪ್ಪತ್ತೈದು ಪರ್ಸೆಂಟ್ ತಾಳ್ಕೊಂಡಿದ್ದೀಯಾ, ಕೇವಲ ಇಪ್ಪತ್ತೈದು ಪರ್ಸೆಂಟ್ ನೀನು ತಾಳ್ಕೊಂಡು ಬಿಟ್ರೆ ಗರ್ಭಗುಡಿ ಒಳಗೆ ಹೋಗಿ ಕುತ್ಕೊಳ್ಳುವಂತ ಯೋಗ್ಯ ದೇವರು ನೀನಾಗ್ತೀಯ, ಸ್ವಲ್ಪ ತಾಳ್ಕೋ ಅಷ್ಟೇ, ತಾಳ್ಕೋ.
ಶಿಲ್ಪಿ ಹೇಳ್ತಾನೆ, ಕಲ್ಲೇ, ಎಪ್ಪತ್ತೈದು ಪರ್ಸೆಂಟ್ ತಾಳ್ಕೊಂಡಿದ್ದೀಯಾ, ಕೇವಲ ಇಪ್ಪತ್ತೈದು ಪರ್ಸೆಂಟ್ ನೀನು ತಾಳ್ಕೊಂಡು ಬಿಟ್ರೆ ಗುಡಿ ಒಳಗೆ ಕುಳಿತುಕೊಳ್ಳುವಂತ ದೇವರು ನೀನಾಗ್ತೀಯ, ಸ್ವಲ್ಪ ತಾಳ್ಕೋ
ಕಲ್ಲು ಹೇಳುತ್ತದೆ, ಆಗೋದಿಲ್ಲ, ದಯವಿಟ್ಟು ನನ್ನನ್ನು ಬಿಟ್ಟು ಬಿಡು ಅಂತ ಹೇಳುತ್ತದೆ.
ಆಗೋದಿಲ್ಲ, ಬಿಟ್ಟು ಬಿಡು ಅಂತ ಹೇಳುತ್ತದೆ.
ಆಗ ಮೂರನೇ ಕಲ್ಲನ್ನು ತೆಗೆದುಕೊಳ್ಳುತ್ತಾನೆ, ಕೆತ್ತುತ್ತಾನೆ, ಪ್ರಾರಂಭಿಸ್ತಾನೆ.
ಆಗ ಮೂರನೇ ಕಲ್ಲನ್ನ ತೆಗೆದುಕೊಳ್ಳುತ್ತಾನೆ, ಕೆತ್ತುತ್ತಾನೆ, ಪ್ರಾರಂಭಿಸ್ತಾನೆ.
ಆಗ ಕಲ್ಲು ಒಂದೇ ಒಂದೇ ಒಂದು ಉಳಿಯ ಪೆಟ್ಟಿಗೆ ಕಲ್ಲು ಶಿಲ್ಪಿಗೆ ಹೇಳುತ್ತದೆ, ಏ ಶಿಲ್ಪಿ, ಎಷ್ಟೇ ಪೆಟ್ಟನ್ನು ನನಗೆ ಕೊಡು, ಎಷ್ಟೇ ಪೆಟ್ಟುಗಳನ್ನು ನನಗೆ ಕೊಡು, ನನ್ನನ್ನ ಕೇವಲ ಕಲ್ಲನ್ನಾಗಿ ಉಳಿಸಬೇಡ, ನನ್ನನ್ನ ಕಲ್ಲಿನ ರೂಪವನ್ನು ತೆಗೆದು ಯೋಗ್ಯ ಮೂರ್ತಿಯನ್ನಾಗಿ ಮಾಡುವಂತ ಹೇಳುತ್ತದೆ.
ಆಗ ಒಂದೇ ಒಂದೇ ಒಂದು ಉಳಿಯ ಶಿಲ್ಪಿ ಹೇಳುತ್ತದೆ, ಏ ಶಿಲ್ಪಿ ಶಿಲ್ಪಿ ಎಷ್ಟೇ ನನಗೆ ಕೊಡು, ನನಗೆ ಕೊಡು, ನನಗೆ ಕೊಡು, ನನ್ನ ಕೇವಲ ಕಲ್ಲನ್ನ ಉಳಿಸಬೇಡ, ನನ್ನ ರೂಪವನ್ನು ತೆಗೆದು ಮೂರ್ತಿಯನ್ನಾಗಿ ಮಾಡುವಂತ ಹೇಳುತ್ತದೆ.
ಈ ಹೊಡಿಬೇಡ ತಡ್ರಿ, ಆಮೇಲೆ ಹೊಡಾತ್ರಿ, ಪಾಪ ನಿಮ್ಮ ಮಗ್ನರಾಗ್ಬಿಟ್ರಿ ಎಲ್ಲ ಹೇಳ್ತದೆ.
ಈ ಹೊಡಿಬೇಡ ಬಿಟ್ರಲ್ಲ ಹೇಳ್ತದೆ.
ಆಗ ಆ ಶಿಲ್ಪಿ ಕೆತ್ತುತ್ತಾನೆ, ಮೂರ್ತಿಯನ್ನಾಗಿ ಪೂರ್ಣ ಮಾಡ್ತಾನೆ.
ಆಗ ಆಗ ಆ ಶಿಲ್ಪಿ ಶಿಲ್ಪಿ ಕೆತ್ತುತ್ತಾನೆ, ಮೂರ್ತಿ ಪೂರ್ಣ ಮಾಡ್ತಾನೆ ಮಾಡ್ತಾನೆ ಗರ್ಭಗುಡಿಯೊಳಗೆ ಹೋಗಿ ಆ ಮೂರ್ತಿಯನ್ನು ಇಡ್ತಾನೆ, ಪೂಜೆ ಆಗ್ತದೆ, ಮಂಗಳಾರತಿ ಆಗ್ತದೆ.
ಗರ್ಭಗುಡಿಯೊಳಗೆ ಹೋಗಿ ಆ ಮೂರ್ತಿಯನ್ನ ಇಡ್ತಾನೆ, ಪೂಜೆ ಆಗ್ತದೆ, ಮಂಗಳಾರತಿ ಆಗ್ತದೆ. ತಾನು ಕೆತ್ತಿದ ಶಿಲ್ಪಿ ಮೂರ್ತಿಯಾದ ಬಳಿಕ ಆ ತಾನು ಕೆತ್ತನೆಯ ಮಾಡಿದ ಎಲ್ಲ ವಸ್ತುಗಳನ್ನು ತಂದು ದೇವರ ಮುಂದೆ ಇಡ್ತಾನೆ.
ತಾನು ಕೆತ್ತಿದ ಶಿಲ್ಪಿ ಮೂರ್ತಿಯಾದ ಬಳಿಕ ಬಳಿಕ ಆ ತಾನು ಕೆತ್ತನೆಯ ಮಾಡಿದ ಎಲ್ಲ ವಸ್ತುಗಳನ್ನು ತಂದು ದೇವರ ಮುಂದೆ ಇಡ್ತಾನೆ.
ತಾನು ಕೆತ್ತಿದ ಕಲ್ಲಿನ ಮುಂದೆ ಇಡ್ತಾನೆ.
ತಾನು ಕೆತ್ತಿದ ಕಲ್ಲಿನ ಮುಂದೆ ಇಡ್ತಾನೆ ಇಡ್ತಾನೆ.
ಆ ಎಲ್ಲ ವಸ್ತುಗಳನ್ನು ಹೀಗಿಟ್ಟು ಮಂಡೆ ಊರಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾನೆ ಆ ಮೂರ್ತಿಗೆ, ಅಪ್ಪ ದೇವರೇ, ಚನ್ವೀರೇಶ, ನಿನ್ನನ್ನ ಕೆತ್ತಿರುವ ವ್ಯಕ್ತಿ ನಾನೇ, ಬೇರಾರು ಅಲ್ಲ.
ಆ ಎಲ್ಲ ವಸ್ತುಗಳನ್ನು ಹೀಗಿಟ್ಟು ಹೀಗಿಟ್ಟು ಮಂಡೆ ಊರಿ ಊರಿ ಕೈ ಪ್ರಾರ್ಥನೆ ಮಾಡ್ತಾನೆ ಮೂರ್ತಿಗೆ. ಅಪ್ಪ ಅಪ್ಪ ದೇವರೇ ದೇವರೇ ವೀರೇಶ, ನಿನ್ನನ್ನ ಕೆತ್ತಿರುವ ವ್ಯಕ್ತಿ ನಾನೇ, ಯಾರು ಅಲ್ಲ.
ಅಪ್ಪ, ನಿನ್ನ ಕೆತ್ತಬೇಕಾದ್ರ ಬಹಳ ಪೆಟ್ಟು ಕೊಟ್ಟಿನಿ, ಬಹಳ ನೋವು ಕೊಟ್ಟಿನಿ.
ಅಪ್ಪ, ಬೇಕಾದ್ರ ಬಹಳ ಪೆಟ್ಟು ಕೊಟ್ಟಿನಿ, ಬಹಳ ನೋವು ಕೊಟ್ಟಿನಿ.
ಅಪ್ಪ, ನಿನ್ನ ಕಲ್ಲಿಗೆ ನಿನ್ನ ಮೂರ್ತಿಗೆ ನೋವು ಕೊಟ್ಟಿನಿ ಅಂತ ತಿಳ್ಕೊಂಡು ಹೇಳಿ ನನ್ನ ಬದುಕಿಗೆ ನೋವು ಕೊಡಬೇಡಪ್ಪ, ನನ್ನ ಬದುಕಿಗೆ ಆಶೀರ್ವಾದ ಮಾಡು ಅಂತ ತಿಳ್ಕೊಂಡು ಹೇಳಿ ಹೆಂಗ ಶಿಲ್ಪಿ ತಾನು ಕೆತ್ತಿದ ಮೂರ್ತಿ ಕೈ ಮುಗಿತಾನಲ್ಲ, ನಿಮ್ಮ ಮಕ್ಕಳು ಹೇಗಾಗಬೇಕು ಅಂದ್ರೆ ಸ್ವತಃ ತಂದೆ ತಾಯಿಗಳ ಕೈ ಮುಗಿಬೇಕು.
ಅಪ್ಪ, ಕಲ್ಲಿಗೆ ನಿನ್ನ ಮೂರ್ತಿಗೆ ನೋವು ಕೊಟ್ಟಿನಿ ತಿಳ್ಕೊಂಡು ಹೇಳಿ ನನ್ನ ಬದುಕಿಗೆ ನೋವು ಕೊಡಬೇಡಪ್ಪ, ನನ್ನ ಆಶೀರ್ವಾದ ಮಾಡು ತಿಳ್ಕೊಂಡು ಹೇಳಿ ಹೆಂಗ ತಾನು ಮೂರ್ತಿ ತಾನಲ್ಲ, ಹೇಗಾಗಬೇಕು ಅಂದ್ರೆ ಸ್ವತಃ ತಂದೆ ತಾಯಿಗಳ ಕೈ ಮುಗಿಬೇಕು,
ಅಷ್ಟರ ಮಟ್ಟಿಗೆ ನಿಮ್ಮ ಮಕ್ಕಳು ದೇವರ ವ್ಯವಸ್ಥೆಯಲ್ಲಿ ಕೂತ್ಕೊಳ್ಬೇಕು.
ದೇವರ ಕೊಳ್ಬೇಕು.
ಅದಕ್ಕಾಗಿ ಕವಿ ಬರೀತಾನೆ, ನಿಮ್ಮ ಮಕ್ಕಳು ಹೇಗಾಗಬೇಕು ಅಂದ್ರೆ ವೀರನಾದಡೆ ಸಿಂಧೂರ ಲಕ್ಷ್ಮಣನಾಗು, ಧೀರನಾದಡೆ ಹೊಯ್ಸಳನಾಗು ಅನ್ನುವಂತ ಒಂದು ಅದ್ಭುತ ಧೂರ ಲಕ್ಷ್ಮಣನಾಗು, ಧೀರನಾದಡೆ ಹೊಯ್ಸಳನಾಗು, ಭಕ್ತಿಯಲ್ಲಿ ಬಸವಣ್ಣನಾಗು, ಕಂದ ಏನಾದರೂ ಆಗು, ಕೊನೆಗೊಬ್ಬ ಯೋಗ್ಯ ಮಾನವ ನೀನಾಗು ಅನ್ನುವಂಥ ಮಾತನ್ನು ಒಬ್ಬ ಕವಿ ಬರೀತಾನೆ.
ಅದಕ್ಕಾಗಿ ಬರೀತಾನೆ, ಹೇಗಾಗಬೇಕು ಅಂದ್ರೆ ನಾವು ವಯಸ್ಸಲ್ಲಿ ಅನ್ನುವಂತ ಲಕ್ಷ್ಮಣ ಲಕ್ಷ್ಮಣನಾಗು, ಹೊಯ್ಸಳನಾಗು, ಹೊಯ್ಸಳನಾಗು, ಬಸವಣ್ಣನಾಗು, ಕಂದ ಆದರೂ ಆಗು, ಕೊನೆಗೊಬ್ಬ ಯೋಗ್ಯ ಮಾನವ ನೀನಾಗು ಅನ್ನುವಂಥ ಮಾತನ್ನು ಒಬ್ಬ ಕವಿ ಬರೀ ಕವಿ ಬರೀ ಕವಿ
ಯಾವ ಕಾರಣಕ್ಕಾಗಿ ಇದನ್ನ ಹೇಳ್ತಾ ಹೇಳ್ತಾ ಬರ್ತಿದ್ದೇವೆ ಅಂದ್ರೆ, ಮಕ್ಕಳು ಇವತ್ತಿನ ದಿನ ಮಠ ಮಂದಿರಗಳಿಗೆ ಹೋಗ್ತಾ ಇಲ್ಲ, ಗುಡಿಗುಂಡಾರಗಳಿಗೆ ಹೋಗ್ತಾ ಇಲ್ಲ, ಪ್ರವಚನಗಳಿಗೆ ಹೋಗ್ತಾ ಇಲ್ಲ.
ಹೇಳ್ತಾ ಹೇಳ್ತಾ ಬರ್ತೇವೆ ಅಂದ್ರೆ ಅಂದ್ರೆ ದಿನ ದಿನ ಇಲ್ಲ, ಇಲ್ಲ,
ಅವರಿಗೆ ಗುರು ಅಂದ್ರೆ ಗೊತ್ತಿಲ್ಲ, ಲಿಂಗ ಅಂದ್ರೆ ಗೊತ್ತಿಲ್ಲ, ಜಂಗಮ ಅಂದ್ರೆ ಗೊತ್ತಿಲ್ಲ, ಪ್ರಸಾದ ಅಂದ್ರೆ ಗೊತ್ತಿಲ್ಲ, ಪಾದೋದಕ ಅಂದ್ರೆ ಗೊತ್ತಿಲ್ಲ.
ಲಿಂಗ ಅಂದ್ರೆ ಗೊತ್ತಿಲ್ಲ, ಪ್ರಸಾದ ಗೊತ್ತಿಲ್ಲ, ಗೊತ್ತಿಲ್ಲ, ಗೊತ್ತಿಲ್ಲ.
ಇವತ್ತಿನ ದಿನ ಮಕ್ಕಳಿಗೆ ಏನೂ ಗೊತ್ತೇ ಇಲ್ಲ.
ಇವತ್ತಿನ ಮಕ್ಕಳಿಗೆ ಏನೋ ಗೊತ್ತೇ ಇಲ್ಲ, ಗೊತ್ತೇ ಇಲ್ಲ.
ಎಷ್ಟು ನಾವು ಕೃತಕ ಆಗಿಬಿಟ್ಟೇವಿ, ಎಷ್ಟು ನಾವು ಎಷ್ಟರ ಮಟ್ಟಿಗೆ ಸಂಸ್ಕೃತಿಯನ್ನ ಮರೆಯಕತ್ತೇವಿ ಅಂದ್ರ,
ನಾವು ಕೃತಕ ನಾವು ಎಷ್ಟರ ಮಟ್ಟಿಗೆ ಅಂದ್ರ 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 ದೊಡ್ಡ ಗೌಡನ ಮನೆಗೆ ಗೌಡನ ಮನೆಗೆ ಮನೆಗೆ ಒಂದಿನ ಒಂದಿನ ಸ್ವಾಮಿಗಳು ಪ್ರಸಾದ ಹೋಗಿ ಹೋಗಿ ಹೋಗಿ
ಒಬ್ಬ ದೊಡ್ಡ ಗೌಡನ ಮನೆಗೆ ಒಂದಿನ ಸ್ವಾಮಿಗಳು ಪ್ರಸಾದಕ್ಕೆ ಹೋಗಿದ್ರು. ಸ್ವಾಮಿಗಳ ಪ್ರಸಾದಕ್ಕೆ ಹೋಗಿರ್ಬೇಕಾದ್ರ
ಹೋಗಿರ್ಬೇಕಾದ್ರ ಕಾದ್ರ ಕಾದ್ರ ದೊಡ್ಡ ಗೌಡನ ಮನೆ ಗೌಡನ ಮನೆ ಗೌಡನ ಮನೆ
ದೊಡ್ಡ ಗೌಡನ ಮನೆ, ಪ್ರಸಾದಕ್ಕೆ ಹೋಗುತ್ತಾರೆ,
ಹೋಗುತ್ತಾರೆ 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 ಕುತ್ಕೊಳ್ಳುತ್ತಾರೆ ಕುತ್ಕೊಳ್ಳುತ್ತಾರೆ.
ಕುತ್ಕೊಳ್ಳುತ್ತಾರೆ. ಎಲ್ಲ ಪಂಚ ಪಕ್ವಾನಗಳನ್ನ ಗುರುಗಳ ಎಡೆಬಟ್ಟಲಕ್ಕ ಎಡಿ ಮಾಡ್ತಾರೆ.
ಎಲ್ಲ ಎಡಿ ಮಾಡ್ತಾರೆ ಮಾಡ್ತಾರೆ.
ಎಲ್ಲ ಎಡಿ ಆದ ಬಳಿಕ ಗುರುಗಳು ಹೇಳಿದ್ರಂತ, ಸ್ವಾಮಿಗಳು ಹೇಳಿದ್ರಂತ, ಜಂಗಮರು ಹೇಳಿದ್ರಂತ, ಅವ್ವ ಸಾಷ್ಟಾಂಗ ಹಾಕ್ರಿ.
ಬಳಿಕ ಬಳಿಕ ಗುರುಗಳು ಹೇಳಿದ್ರ, ಸ್ವಾಮಿಗಳು ಹೇಳಿದ್ರಂತ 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 ಅವ್ವ ಅವ್ವ ಸಾಷ್ಟಾಂಗ ಹಾಕ್ರಿ ಹಾಕ್ರಿ.
ಆ ಗೌಡ್ತಿ ಗೊತ್ತಿದ್ರ ಸಾಷ್ಟಾಂಗ ಹಾಕಬೇಕಲ್ಲ, ಅದು ಹೇಳ್ತಂತ, ಯಪ್ಪ ಹೋಳ್ಗಿ ಮಾಡೀನಿ, ಹಪ್ಪಳ ಮಾಡೀನಿ, ಸಂಡಿಗೆ ಕರೆದೇನಿ, ಎಲ್ಲ ಮಾಡೀನಿ, ಸಾಷ್ಟಾಂಗ ಒಂದ ಬಿಟ್ಟಿನಿ ಅಂದ್ಲಂತ.
ಆ ಗೌಡ ಹಾಕಬೇಕಲ್ಲ, ಅದು ಅದು ಹೇಳ್ತಂತ, ಯಪ್ಪ ಯಪ್ಪ ಹೋಳಿಗೆ ಮಾಡಿ ಹೋಳಿಗೆ ಮಾಡಿ ಹಪ್ಪಳ ಮಾಡಿ ಹಪ್ಪಳ ಮಾಡಿ ಅಡಿಗೆ ಕರೆದೇನಿ, ಎಲ್ಲ ಮಾಡಿ ಸಾಷ್ಟಾಂಗ ಒಂದ ಬಿಟ್ಟಿನಂದ್ಲ ಬಿಟ್ಟಿನಂದ್ಲ.
ಏನ್ ಸಾಷ್ಟಾಂಗ ಅದೇನು ಎಣ್ಣೆ ಕರೀದ, ಏನ್ ಅಡಿಗೆ ಮಾಡೋದ?
ಏನು ಸಾಷ್ಟಾಂಗ ಅಡಿಗೆ ಮಾಡೋದ ಮಾಡೋದ
ಅಟ್ಟನೋದ ತಡ ಅಲ್ಲೇ ಬಾಜು ಮಗ ಇದ್ದ, ಕರೀತಾಳ, ಮಗ ಬಾ.
ಮಗ ಬಾ ಮಗ ಬಾ ಅವ ಏನು ಬಾಯ್ ನೂರು ರೂಪಾಯಿ ಶೆಟ್ರ ಅಂಗಡಿ ನೂರು ರೂಪಾಯಿ
ಅವ ಏನು ಬಾಯ್ ತಗೋ ನೂರು ರೂಪಾಯಿ, ಹೋಗು ಶೆಟ್ರ ಅಂಗಡಿ, ನೂರು ರೂಪಾಯಿ ಕೆಟ್ಟ ಬರ್ತೈತ ಸಾಷ್ಟಾಂಗ ತಗೊಂಬ ಅಂದ್ಲಂತ. ಏನು ಶೆಟ್ರ ಅಂಗಡಿಯಾಗ ಸಿಗ್ತೈತ ಸಾಷ್ಟಾಂಗ?
ಸಾಷ್ಟಾಂಗ ಸಾಷ್ಟಾಂಗ ಅವು
ಅವ್ವಾಗ ಗೊತ್ತಿಲ್ಲ ಅಂದ್ರೆ ಮಗನಿಗೇನು ಗೊತ್ತಿರ್ತೈತೆ ಮಣ್ಣ.
ಮಣ್ಣ ಮಣ್ಣ ನೂರು ರೂಪಾಯಿ
ಹೊಯ್ತಿದ ನೂರು ರೂಪಾಯಿ ತಗೊಂಡು ಕಡ್ಡ ಡಡ್ಡ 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 ಶೆಟ್ರ ಅಂಗಡಿ.
ಶೆಟ್ರ ಅಂಗಡಿ ಶೆಟ್ರ ಅಂಗಡಿ ಶೆಟ್ರ ಅಂಗಡಿ ಶೆಟ್ರು ಗಲ್ಲೆ ಪಟ್ಟಿಗೆ ಮೇಲೆ ಪಟ್ಟಿಗೆ ಮೇಲೆ ಶೆಟ್ರ ಶೆಟ್ರ ಏನ್ ಹೋಗೌಡೆ ಹೋಗೌಡೆ ಏನ್ ಏನಾರ ಬಂದಾರ ಏನಾರ ಬಂದಾರ ಯಾರು ಬಂದಾರ ಯಾರು ಬಂದಾರ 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 ಅವರು ಊಟಕ್ಕೆ ಕುಂತಾರ.
ಶೆಟ್ರು ಹೊಟ್ಟಿ ಬಿಟ್ಕೊಂಡು ಕುಂತಿದ್ರು ಗಲ್ಲೆ ಪೆಟ್ಟಿಗೆ ಮೇಲೆ. ಶೆಟ್ರ ಅಂದ, ಏನ್ ಹೋಗೌಡೆ ಅಂದ್ರ ಅವ್ರು. ಏನಿಲ್ರಿ, ನಮ್ಮ ಮನ್ಯಾಗ ಐನಾರು ಬಂದಾರ. ಯಾರು ಬಂದಾರ? ಐನಾರು ಬಂದಾರ. ಅವರು ಊಟಕ್ಕೆ ಕುಂತಾರ. ನಮ್ಮವ್ವ ಹೋಳ್ಗಿ ಮಾಡ್ಯಾಳ, ಹಪ್ಳ ಮಾಡ್ಯಾಳ, ಸಂಡಿಗೆ ಕರೆದಾಳ, ಉಪ್ಪಿನಕಾಯಿ ಹಚ್ಚಾಳ, ಚಪಾತಿ ಮಾಡ್ಯಾಳ, ಇದೆಲ್ಲ ಬಿಟ್ಟಾರ.
ಹೋಳಿಗೆ ಮಾಡ್ಯಾಳ, ಹಪ್ಪಳ ಮಾಡ್ಯಾಳ, ಕರ್ದಾಳ, ಹಚ್ಚಾಳ, ಚಪಾತಿ ಮಾಡ್ಯಾಳ ಮಾಡ್ಯಾಳ ಅವ್ರಿಗೇನೋ ಸ್ವಾಮಿಗಳಿಗೆ
ಅವ್ರಿಗೇನ ಸಾಷ್ಟಾಂಗ ಬೇಕಂತ್ರಿ ಸ್ವಾಮಿಗಳಿಗೆ. ಅದಕ್ಕೆ ಶೆಟ್ರ ನೂರು ರೂಪಾಯಿ ಕೆಟ್ಟ ಬರ್ತೈತೆ, ತಟ್ಟು ಸಾಷ್ಟಾಂಗ ಕೊಡ್ರಿ.
ಸಾಷ್ಟಾಂಗ ಕೊಡ್ರಿ ಸಾಷ್ಟಾಂಗ ಕೊಡ್ರಿ.
ಶೆಟ್ರ ತಲಿ ಒಮ್ಮಲೆಗೆ ಗಿರ್ರಂತ, ಇವ ಗೌಡ್ಯ ಕಾಡ್ಸಾಕತ್ತಿರ್ಬೇಕು ಬಿಡು ಅಂತ ತಿಳ್ಕೊಂಡು ಹೇಳಿ, ಏ ಗೌಡ್ಯ ಗಿರಾಕಿ ಬಾಳದವ, ಸ್ವಲ್ಪ ತಡಿ ಆಮೇಲೆ ಕೊಡ್ತೀನಿ ಅಂದ ಗೌಡ.
ಗೌಡ್ಯ ಕಾಡ್ಸಕತ್ತಿರ ತಿಳ್ಕೊಂಡು ಹೇಳಿ, ಏ ಗೌಡ್ಯ ಏ ಗೌಡ್ಯ ಬಾಳದವ ಸ್ವಲ್ಪ ತಡಿ ಆಮೇಲೆ ಕೊಡ್ತೀನಿ ಅಂದ ಗೌಡ ಗೌಡ ಶಟ್ ಶಟ್ ಏ ಇಲ್ರಿ
ಗೌಡಗ ಶೆಟ್ರು, ಏ ಇಲ್ರಿ, ನಮ್ಮ ಮನ್ಯಾಗ ಸ್ವಾಮಿಗಳು ಕುಂತಾರ, ಪಟ್ಟನ ಕೊಡಬೇಕ, ನಾ ತಗೊಂಡು ಹೋಗಬೇಕಾ ಅಂದವ.
ತಗೊಂಡು ಹೋಗಬೇಕಾ ಅಂದವ ಅಂದವ
ಅಟ್ಟನದ ತಡ ಗಿರಾಕೆಲ್ಲ ಖಾಲಿ ಅದು.
ತಡ ತಡ ಖಾಲಿ ಅದು.
ಹೋದ್ ಮುಂದೆ ನಿಂತ, ಮುಂದೆ ನಿಂತಗಳೇನೆ ಏನ್ ಬೇಕೋ ಗೌಡೆ ಅಂದ್ರು ಶೆಟ್ರು.
ಮುಂದೆ ನಿಂತ ನಿಂತ ನಿಂತಗಳೇನೆ ಅಂದ್ರು ಶಟ್ರು ಶಟ್ರ ನೂರು ರೂಪಾಯಿ ಕೊಡ್ರಿ.
ಶೆಟ್ರ ನೂರು ರೂಪಾಯಿ ಕೆಟ್ಟ ಸಾಷ್ಟಾಂಗ ಬರ್ತೈತೆ, ಅಟ್ಟ ಕೊಡ್ರಿ. ನೂರು ರೂಪಾಯಿ ತಗೊಂಡ್ರು.
ತಗೊಂಡ್ರು ತಗೊಂಡ್ರು
ಗಿರಾಕಿ ಕೊಟ್ಟು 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 ಶೆಟ್ ನೆತ್ತಿ ಮ್ಯಾಲೆ ಬಂದು ನಿಂತಿತ್ತು.
ಕೊಟ್ಟು ಕೊಟ್ಟು ಮ್ಯಾಲ ಬಂದು ನಿಂತಿತ್ತು.
ಕೈ ಜಾಡಿಸಿ ಗೌಡನ ಮಗನಿಗೊಂದು ರೆಮ್ಮಂತ ಕಪಾಳಕ್ಕೆ ಬಿಟ್ರು.
ಗೌಡ ಕಪಾಳಕ್ ಬಿಟ್ಟು ಕಪಾಳಕ್ ಬಿಟ್ಟು ಕಪಾಳಕ್ ಬೆಟ್ಟಗಳನ್ನೇ
ಬೆಟ್ಟಗಳನ್ನೇ ಕಪಾಳ ಹಿಡ್ಕೊಂಡು ಇದು ಕೇಳತ್ತಂತ ಶೆಟ್ರ, ಇದ ಏನ್ರಿ ಸಾಷ್ಟಾಂಗ ಅಂತ ಕೇಳಿದ್ ನನ್ ತವ ಗಂಡ ಗಬರು ಅವ ಅಂತ ಇರ್ಬೇಕ ಯವ್ವ.
ಬರ್ಬೇಕ ಬರ್ಬೇಕ ಬರ್ಬೇಕ.
ಶೆಟ್ರು ಹ್ಞೂ ಅಂದ್ರು.
ಹ್ಞೂ ಅಂದ್ರು.
ಕಪಾಳ ಹಿಡ್ಕೊಂಡ ಕಡ್ಡ ಮನೆಗೆ ಹೊಡ್ಕೊಂತ ಬಂದ.
ಹಿಡ್ಕೊಂಡ
ಟಣ್ಣನ ಜಿಗದ ಪಡಸಾಲೆ
ಪಡಸಾಲೆ ಪಡಸಾಲೆ ಪಡಸಾಲೆ.
ಜಿಗದವನ ಅವು ಕೇಳ್ತಾಳ, ಮಗ ತಂದೇನು ಸಾಷ್ಟಾಂಗ?
ಜಿಗದವನ ಕೇಳ್ತಾಳ, ಮಗ ಸಂಗ ಅವ್ವ ಅವ್ವ ತಂದಿನಿ ತಂದಿನಿ ಕೊಡು ಮತ್ತ
ಅವ್ವ ತಂದಿನಿ. ಕೊಡು ಮತ್ತ ಸ್ವಾಮಿಗಳ ಮುಂದೆ ಹೆಂಗ್ ಕೊಡಾಕ್ ಬರ್ತೈತ್, ನಡಿ ಒಳಗಂದವ.
ನಡಿ ಒಳಗಂದ ನಡಿ ಒಳಗ ನಡಿ ಒಳಗ.
ನಡಿ ಒಳಗ. ಅಡಿಗೆ ಮನೆ ಕರ್ಕೊಂಡು ಹೋದ.
ಕರ್ಕೊಂಡು ಹೋದ ಹೋದ ಅವ್ರು ಯಾರಿಗ್ ಗೊತ್ತಾ
ಅವ್ರವ್ವ ಏನು ಕೊಡಿಸ್ಲಾರ ಸಿಟ್ಟಿತ್ತು ಯಾರಿಗ ಗೊತ್ತಾ? ಕೈ ಜಾಡಿಸಿದವನ ಅವ್ರ ಅವ್ವನ ಕಪಾಳಗೊಂದು ರೆಮ್ ಅಂತ ಬೆಟ್ಟ.
ಅಂತ ಬೆಟ್ಟ
ಅವ್ರವ್ ಕೇಳತ್ತಂತ, ತಮ್ಮ ಶೆಟ್ರು ಇದನ್ನ ಕೊಟ್ಟಾರೇನು? ಅವ್ವ ಶೆಟ್ರು ನೂರು ರೂಪಾಯಿ ತಗೊಂಡ್ರ, ಇದನ್ನ ಕೊಟ್ರ, ನಾ ತಂದ್ಯಾ ನಿನಗ ಕೊಟ್ಟೆ. ಆಕಿ ಹೋಗಿ ಡೈರೆಕ್ಟ್ ಹಂಗ ಗುರುಗಳು ಕೊಡ್ಬೇಕು ರೀ. ಕರದ್ಲ ಒಳಗೆ ಯಾರನ್ನ ಯಾರನ್ನ ಗಂಡನ ರೀ ಬರ್ರಿ ಒಳಗ. ಅವ ಅಂದ ಹುಚ್ಚುಗೊಟ್ಟಿ ಗುರುಗಳು ಬಂದು ಕುಂತ ಅರ್ಧ ತಾಸಾಯ್ತು, ಸಾಷ್ಟಾಂಗ ತಂದಿರ ಇಲ್ಲ ಕೊಡ್ರಿ ಪಟ್ಟನಂಗ ಅಂತ ತಿಳ್ಕೊಂಡು ಹೇಳಿ ಅಡಿಗೆ ಮನ್ಯಾಗ ಹೋದವನ ಕೈಯಾನ ಬಳಿ ಏರಿಸಿದ್ಲು. ಗಂಡ ಏನು ಕೊಡಿಸ್ಲಾರ್ ಸಿಟ್ಟಿತ್ತು ಯಾರಿಗ ಗೊತ್ತಾ? ಗಂಡಗೊಂದು ಜಾಡಿ ರಿಮ್ಮಂತ ಕಪಾಳ ಕೊಟ್ಟ. ಗಂಡಂದ ಇದ ಏನು ಸಾಷ್ಟಾಂಗ ಅಂತ ಕೇಳಿದ, ಅದು ಎಂತ ಹುಚ್ಚುಗೊಟ್ಟು ಅಯ್ಯವ್ವ. ಇವು ಮೂರು ಇನ್ನೂ ಸಿಗಲ್ಲಾಗೆ ಹುಡುಕ್ಯಾಡಕತ್ತೀವಿ ಕರೆ ಸಿಕ್ಕಿಲ್ಲ. ಸಿಕ್ಕರಂದ್ರ ಅವ್ರಿಗೊಂದು ದೊಡ್ಡ ಪ್ರಶಸ್ತಿ ಕೊಡದೈತಿ, ಸಿಗಲ್ಲಾಗ್ಯಾರ. ಹುಡುಕ್ಯಾಡ್ರಿ ನಿಮ್ಮೂರಾಗ ಕಲಬುರಗಿಯಾಗ ಎಲ್ಲಿರಿ ಅದಾರನ್ನ ಕರ್ಕೊಂಬರ್ರಿ ಅವ್ರು. ಅವ ಅವ ಆಯ್ತು ಅಂತ ತಿಳ್ಕೊಂಡು ಹೇಳಿ ಹೋದ ಗುರುಗಳ ಮುಂದ. ಗುರುಗಳಂದ್ರು, ಗೌಡಪ್ಪ ಭಟ್ಟ ನಂಗೆ ಸಾಷ್ಟಾಂಗ ಹಾಕು, ಟೈಮ್ ಬಾಳಾಗೈತೆ, ನಾ ಮುಂದಿನ ಮನೆಗೆ ಹೋಗ್ಬೇಕಂದ್ರು ಸ್ವಾಮಿಗಳು. ಆ ಸ್ವಾಮಿಗಳು ಎಂಬತ್ತೈದು ವಯಸ್ಸ, ಗೌಡ ಅಪರೂಪಕ್ಕೆ ಕರ್ದಾನ ಅಂತ ತಿಳ್ಕೊಂಡು ಹಲ್ಲಿಲ್ಲ ಅಂದ್ರು ಸಹಿತ ಹಲಸಟ್ಟು ಹಾಕೊಂಡು ಬಂದಿದ್ರು ಗೌಡನ ಮನೆಗೆ ಪ್ರಸಾದಕ ಗುರುಗಳು. ಗುರುಗಳಿಗೆ ಏನು ಗೊತ್ತೈತಿ ಗೌಡ ಹಿಂಗ ಕೊಡ್ತಾನ ಸಾಷ್ಟಾಂಗ ಅಂತ. ಬಂದ ಮುಂದೆ ನಿಂತ ಗುರುಗಳಂದ್ರು ಸಾಷ್ಟಾಂಗ ಹಾಕು ಯಪ್ಪ, ಸ್ವಲ್ಪ ಕಣ್ಣು ಮುಚ್ಚರಿ ಅಂದ. ಗುರುಗಳಿಗೇನು ಗೊತ್ತೈತೆ ಕಣ್ಣು ಮುಚ್ಚಿದ್ರೆ ಇವ್ ಹಿಂಗ್ ಕೊಡ್ತಾನಂತೇಳಿ. ಶಟ್ರು ಮಗನಿಗೆ ಕೊಟ್ಟಿದ್ದು, ಮಗ ಮಡದಿಗೆ ಕೊಟ್ಟಿದ್ದು, ಮಡದೆ ತನಗ ಕೊಟ್ಟಿದ್ದು, ಒಮ್ಮಲಿಗೆ ಮುಟ್ಟಿಸ್ಬೇಕಲ್ಲ ಗುರುಗಳಿಗೆಲ್ಲ. ಹೇಳ್ತೀನಿ ನಿಮಗ, ಗುರುಗಳು ಕಣ್ಣು ಮುಚ್ಚಿ ಕುಂತ್ರ ಕೈ ಜಾಡಿಸಿ ರಿಮ್ಮಂತ ಗುರುಗಳ ಕಪಾಳಿಗೆ ಬಿಟ್ರ ಗುರುಗಳು ಹಲಸಟ್ಟುಚ್ಚಿ ತಾಟ್ನ್ಯಾಗ ಬಿದ್ದಿತ್ತಂತ. ತಾಟ್ನ್ಯಾಗ ಬಿದ್ದಿತ್ತು ಅಂದ್ರೆ ನಮಗೇನು ಗೊತ್ತೇ ಇಲ್ಲ ಅಂತ. ಗುರುಗಳು ಬಂದಾಗ ಸಾಷ್ಟಾಂಗ ಹಾಕೋದು ಗೊತ್ತಿಲ್ಲ, ಏನ್ ಏನು ಎಲ್ಲ ಮರೆತು ಬಿಟ್ಟೇವ್ ನಾವು, ಎಲ್ಲ ಗೊತ್ತಿಲ್ಲ. ಒಬ್ಬ ಮಠಕ್ಕೆ ಹೋಗಿದ್ದಂತ ಹಿಂಗ ಹುಡುಗ ಗುರುಗಳ ಹತ್ರ ಹೋದ, ಯಪ್ಪ ಅಂದ. ಏನು ತಮ್ಮ? ಏನಿಲ್ರಿ ಯಪ್ಪ, ಒಟ್ಟ ಮಕ್ಕಳಾಗಿಲ್ರಿ, ಹಂಗಾಗಿ ನೀವು ಆಶೀರ್ವಾದ ಮಾಡಬೇಕು ಅಂದ. ಗುರುಗಳಂದ್ರು ಆಯ್ತು ಬಾ ಇಲ್ಲಿ ಅಂತ ತಿಳ್ಕೊಂಡು ಹೇಳಿ ಬಂದಾಗ ಎರಡು ಉತ್ತತ್ತಿ ಮಂತ್ರಿಸಿ ತಗೋ ಅಕ್ಕ ಹೋಗು ಅಂತ ಆಶೀರ್ವಾದ ಮಾಡಿ ಕಳಿಸಿದ್ರು.
ಮಾಡಿ ಕಳಿಸಿ ಮಾಡಿ ಕಳಿಸಿ ಮಾಡಿ ಕಳಿಸಿ ಬಿಟ್ಟ ಬಿಟ್ಟ
ಮತ್ತ ಬಿಟ್ಟ ಒಂದ್ ಐದಾರು ತಿಂಗಳು ಬಿಟ್ಟು ಮತ್ತ ತಮಾಷೆಗೆ ಮಠಕ್ಕೆ ಬಂದವ.
ಮಠಕ್ಕೆ ಬಂದವ ಮಠಕ್ಕೆ ಬಂದವ
ಯಪ್ಪ ಅಂದ. ಅಜ್ಜಾರ್ ಹಿಂಗ ಗದಿಗೆ ಮೇಲೆ ಕುಂತಿದ್ರು. ಯಪ್ಪ ಅಂದ.
ಯಪ್ಪ ಯಪ್ಪ ಏನು
ಏನು ಇನ್ನು ಮಕ್ಕಳ ಏನು ಆರು ತಿಂಗಳಿಗೆ ಮಕ್ಕಳಕ್ಕವ ಈ ಮಗನಿಗೆ, ಇನ್ನು ಮಕ್ಕಳಾಗಿಲ್ರಿ.
ಮಕ್ಕಳ ಕವಯ ಮಗನಿಗೆ ಇನ್ನು ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ಬಾ
ಅಜ್ಜಾರಂದ್ರು ಬಾ, ಹೋದ ಸರಿ ಎರಡು ಕಾರ್ಯಕ್ಕೆ ತಂದಿದ್ದಿ, ಈ ಸರಿ ಎರಡು ನಿಂಬೆಯನ್ನು ತಗೊಂಡು ಬಾ, ಮಂತ್ರಿಸ್ಕೊಡ್ತೀನಿ.
ಮಂತ್ರಿಸ್ಕೊಡ್ತೀನಿ.
ಎರಡು ನಿಂಬೆಯನ್ನು ತಂದ, ಗುರುಗಳು ಕೈಯ ಕೊಟ್ಟ, ಗುರುಗಳು ಮಂತ್ರಿಸಿದ್ರು, ತಗೋ ಇದನ್ನು ತಗೊಂಡು ಹೋಗು, ನಿನಗೆ ಮಕ್ಕಳಕ್ಕವ.
ತಂದ ತಂದ ಕೊಟ್ಟ ಮಂತ್ರಿಸಿದ್ರು, ತಗೋ ಮಕ್ಕಳಕ್ಕ ಮಕ್ಕಳಕ್ಕ.
ಮತ್ತ ಹೋದ, ಮತ್ತ ಹೋಗಿ ಮತ್ತೊಂದು ಐದಾರು ತಿಂಗಳು ಬಿಟ್ಟು ಮತ್ತೆ ವಾಪಸ್ ಬಂದ ಅಮಾಸಿ ದಿನ ಮಠಕ್ಕೆ.
ಹೋದ ಹೋದ
ಪ್ರತಿ ಸರಿ ಎರಡು ಸರಿ ಬಂದಾಗ ಬಹಳ ಗದ್ಲಿತ್ತು.
ಗದ್ಲಿತ್ತು,
ಅವತ್ತಮ ಬಂದಾಗ ಯಾರು ಇರ್ಲಿಲ್ಲ.
ಯಾರು ಇರ್ಲಿಲ್ಲ ಇರ್ಲಿಲ್ಲ ಹೋಗಿ ಮುಂದೆ ಕುಂತ ಕುಂತ ಅಂದ, ಏನೋ ತಮ್ಯ ಮಕ್ಕಳಾಗಿಲ್ರಿ ಆಗಿಲ್ರಿ ಆಗಿಲ್ರಿ.
ಹೋಗಿ ಮುಂದೆ ಕುಂತ, ಯಪ್ಪ ಅಂದ, ಏನೋ ತಮ್ಯ? ಯಪ್ಪ ಇನ್ನೂ ಮಕ್ಕಳಾಗಿಲ್ರಿ. ಹೌದಾ, ಈ ಸರ ಕರಿದಾರ ತಗೊಂಡ ಬಾ ಅಂದ್ರು ಗುರುಗಳು.
ಗುರುಗಳು
ಕರಿದಾರ ತಂದ, ಗುರುಗಳ ಕೈಯ ಕೊಟ್ಟ, ಗುರುಗಳು ಮಂತ್ರಿಸಿದ್ರು.
ಕೊಟ್ಟ ಮಂತ್ರಿಸಿದ್ರು.
ಅದನ್ನು ಕೊಡಬೇಕಾದ್ರೆ ಗುರುಗಳು ಕೇಳಿದ್ರಂತ, ತಮ್ಯ ಒಂದನೇ ಸರಿ ಬಂದಿ ಕಾರ್ಯಕ್ಕೆ ಒಯ್ದಿ ಒಬ್ಬನ ಬಂದಿ, ಎರಡನೇ ಸರಿ ಬಂದಿ ನಿಂಬೆಯನ್ನು ಒಯ್ದಿ ಒಬ್ಬನ ಬಂದಿ, ಈಗ ಮೂರನೇ ಸರಿ ಬಂದಿ ಕರಿದಾರ ಒಯ್ಯಕತ್ತಿ, ನಿನ್ನ ಹೆಂಡತಿ ಎಲ್ಲದಳ ಅಂತ ಕೇಳಿದ್ರಂತ ಗುರುಗಳು.
ಹೇಳಿದ್ರಂತ, ತಮ್ಯ ಒಬ್ಬನ ಬಂದಿ ಒಬ್ಬನ ಬಂದಿ ಒಬ್ಬನ ಬಂದಿ ಒಬ್ಬನ ಬಂದಿ
ಅವಾಗ ಅಂದಂತೆ, ಯಪ್ಪ ಇನ್ನೂ ನನ್ನ ಮದುವೆನ ಆಗಿಲ್ಲ ಅಂದಂತ.
ಇಲ್ಲ ಅಂದಂತ.
ಏನ್ ಮದುವೆ ಅಲ್ಲರ ಮಕ್ಕಳ ಕವೈ ಮಗನಿಗೆ
ಕವೈ ಮಗನಿ ಕವೈ ಮಗನಿ ಕವೈ ಮಗನಿ
ಎಲ್ಲಿ ಏನು ಹೆಂಗ ಕೇಳಬೇಕನ್ನೋ ಸಹ ಗೊತ್ತಿಲ್ಲ ಇವತ್ತಿನ ಮಕ್ಕಳ ಬದುಕಿಗೆ.
ಬದುಕಿಗೆ ಬದುಕಿಗೆ
ಮಕ್ಕಳ ಬದುಕನ್ನು ಪರಿವರ್ತನೆ ಮಾಡಬೇಕಾಗಿದೆ.
ಬೇಕಾಗಿದೆ.
ತಾಯಿ ಮಾದಲಾಂಬಿಕೆ ತನ್ನ ಮಗನನ್ನ ಹೀಗೆ ಬದಲು ಮಾಡಿದ್ಲಲ್ಲ, ಬಹಳ ಚೆನ್ನಾಗಿ ಭೀಮ ಕವಿಗಳು ಬಸವ ಪುರಾಣದೊಳಗೆ ಹೇಳುತ್ತಾರೆ, ಆರು ಏಳು ವರ್ಷದ ತರುಣ, ಕೇವಲ ಆರು ಏಳು ವರ್ಷದ ತರುಣ ಹೇಗಾಗಿದ್ದ ಅಂದ್ರೆ ಭೀಮ ಕವಿಗಳು ಬರೀತಾರೆ, ತನ್ನೆಂಟು ವರ್ಷದ ಅವಧಿಯೋಳ್, ತಣ್ಣು ಎಂಟು ವರ್ಷದ ಅವಧಿಯೋಳ್ ಬರಹ, ವಾಚನ, ಗಣಿತ, ಶಾಸ್ತ್ರ, ವ್ಯಾಕರಣ, ಛಂದಸ್ಸು, ಸಂಗೀತ, ವೇದಗಳು ಕಂಠಪಾಠವಾಗಿದ್ದು ಅಂತ ಬಸವಣ್ಣ ಕೇವಲ ಏಳು ವರ್ಷದ ಅವಧಿಯೊಳಗಡೆ, ಏಳು ವರ್ಷದ ಅವಧಿಯೊಳಗಡೆ.
ಅಂಬಿಕೆ ಅಂಬಿಕೆ ಮಾಡಿದ್ಲಲ್ಲ ಹೇಳುತ್ತಾರೆ, ತರುಣ ತರುಣ ಕೇವಲ ಬರೀತಾರೆ, ಅವಧಿಯೋಳ್ ಅವಧಿಯೋಳ್ ಅವಧಿ ಅವಧಿಯೋಳ್ ಬರಹ ವಾಚನ ಗಣಿತ ಶಾಸ್ತ್ರ ವ್ಯಾಕರಣ ಛಂದಸ್ಸು ಸಂಗೀತ ವೇದಗಳು ಅವಧಿ ಒಳಗಡೆ
ಏಳು ವರ್ಷಕ್ಕೆ ನಮ್ಮ ಮಕ್ಕಳಿಗೆ ಚೊಣ್ಣ ಹಾಕೊಳಕ್ ಬರುದಿಲ್ಲ, ನೀವ ಹಾಕ್ಬೇಕು ಅವಕ್ಕೆ ಚೊಣ್ಣ.
ಬರುದಿಲ್ಲ ಚೆನ್ನ ಚೆನ್ನ.
ಏಳು ವರ್ಷಕ್ಕೆ ವೇದ, ಉಪನಿಷತ್ತುಗಳನ್ನ, ಶಾಸ್ತ್ರಗಳನ್ನ, ಸಂಗೀತವನ್ನ ಎಲ್ಲವನ್ನ ಕಂಠಪಾಠ ಮಾಡಿದ್ದಂತ ಬಸವಣ್ಣ ಏಳು ಎಂಟು ವರ್ಷದ ತರುಣ.
ಸಂಗೀತವನ್ನ ಬಸವಣ್ಣ ಬಸವಣ್ಣ ತರುಣ ತರುಣ ಹೇಗೆ ತಾಯಿ ಹೇಗೆ ತಾಯಿ
ಹೇಗೆ ತಾಯಿ ಆ ಬಸವಣ್ಣನಿಗೆ ಬೆಳಕಾಗಿರ್ಬೋದಲ್ಲ, ಹೇಗೆ ತಿದ್ದಿ ತೀಡಿರ್ಬೋದಲ್ಲ, ಹಾಗೆ ಮಕ್ಕಳನ್ನ ಬೆಳೆಸಬೇಕು.
ಆಗಿರ್ಬೋದಲ್ಲ ಆಗಿರ್ಬೋದಲ್ಲ ಇರ್ಬೋದಲ್ಲ ಇರ್ಬೋದಲ್ಲ ಬೆಳೆಸಬೇಕು ಬೆಳೆಸಬೇಕು.
ಎಷ್ಟರ ಮಟ್ಟಿಗೆ ಮಕ್ಕಳನ್ನ ಬೆಳೆಸಬೇಕು ಅಂದ್ರೆ, ನೀವು ಬೆಳೆಸಿದ ಮಗು ಈ ಜಗತ್ತಿಗೆ ಬೆಳಕಾಗಬೇಕು, ಅಷ್ಟರ ಮಟ್ಟಿಗೆ ಆ ಮಗುವನ್ನ ಚೆನ್ನಾಗಿ ಬೆಳೆಸಬೇಕು.
ಅಂದ್ರೆ ಅಂದ್ರೆ ನೀವು ಮಗುವನ್ನ ಬೆಳೆಸಬೇಕು.
ಆ ಬೆಳೆಸುವ ವಿಧಾನದ ಶಕ್ತಿಯೆಲ್ಲ ಯಾರ ಕಡೆಗೆ ಇರ್ತದೆ ಅಂದ್ರೆ ಹೆತ್ತ ತಾಯಿ ಹತ್ರ ಇರ್ತದೆ, ಹೆತ್ತ ತಾಯಿ ಹತ್ರ ಇರ್ತದೆ.
ಅಂದ್ರೆ
ಒಬ್ಬ ತಾಯಿ ಮನಸ್ಸು ಮಾಡಿದ್ದಕ್ಕಾಗಿ, ಮಾದಲಾಂಬಿಕೆಯ ಮನಸ್ಸು ಮಾಡಿದ್ದಕ್ಕಾಗಿ ಈ ಜಗತ್ತಿಗೆ ಸಮಾನತೆಯ ತಂದು ಕೊಡುವಂತಹ ಯೋಗ್ಯ ಬಸವಣ್ಣ ನಿರ್ಮಾಣ ಆಗುತ್ತಾನೆ.
ಅದಕ್ಕಾಗಿ ಜಗತ್ತಿಗೆ ಕೊಡುವಂತಹ ನಿರ್ಮಾಣ ಆಗುತ್ತಾನೆ.
ಒಬ್ಬ ತಾಯಿ ನೀಲಮ್ಮ ಮನಸ್ಸು ಮಾಡಿದ್ದಕ್ಕಾಗಿ ಈ ನಾಡಿಗೆ ಯೋಗ ಮಂದಿರವನ್ನು ಸ್ಥಾಪನೆ ಮಾಡ್ತಾರೆ, ಹಾನಗಲ್ಲ ಕುಮಾರ ಶಿವಯೋಗಿಗಳಾಗ್ತಾರೆ.
ಮಾಡಿದ್ದಕ್ಕಾಗಿ ಯೋಗ ಮಂದಿರವನ್ನು ಸ್ಥಾಪನೆ ಮಾಡ್ತಾರೆ, ಕುಮಾರ ಶಿವಯೋಗಿಗಳಾಗ್ತಾರೆ.
ಒಬ್ಬ ತಾಯಿ ಭುವನೇಶ್ವರಿ ಮನಸ್ಸು ಮಾಡಿದ್ದಕ್ಕಾಗಿ ಈ ಜಗತ್ತಿಗೆ ಧೀಮಂತ ಸನ್ಯಾಸಿ ಆಗ್ತಾನೆ ಸ್ವಾಮಿ ವಿವೇಕಾನಂದ.
ಭುವನೇಶ್ವರಿ ಮಾಡಿದ್ದಕ್ಕಾಗಿ ಆಗ್ತಾನೆ ಸ್ವಾಮಿ ವಿವೇಕಾನಂದ.
ಒಬ್ಬ ತಾಯಿ ಮನಸ್ಸು ಮಾಡಿದ್ದಕ್ಕಾಗಿ, ಜೀಜಾಬಾಯಿ ಮನಸ್ಸು ಮಾಡಿದ್ದಕ್ಕಾಗಿ ಛತ್ರಪತಿ ಶಿವಾಜಿ ಮಹಾರಾಜ ಆಗ್ತಾನೆ.
ಒಬ್ಬ ತಾಯಿ ಮನಸ್ಸಕ್ಕಾಗಿ, ಜೀಜಾಬಾಯಿ ಮನಸ್ಸಕ್ಕಾಗಿ ಮಹಾರಾಜ ಆಗ್ತಾನೆ.
ಹಿಂದೂ ಹೃದಯ ಸಾಮ್ರಾಟಕ್ಕಾಗಿ ಹೃದಯವನ್ನೇ ತೆರೆದು ನಿಲ್ತಾನೆ.
ಒಂದು ಸಾಮ್ರಾಟಕ್ಕಾಗಿ ಹೃದಯವನ್ನೇ ತೆರೆದು ನಿಲ್ತಾನೆ.
ಒಬ್ಬ ತಾಯಿ ಚೆನ್ನಮ್ಮ ಮನಸ್ಸು ಮಾಡಿದ್ದಕ್ಕಾಗಿ ನಮ್ಮ ನಿಮ್ಮೆಲ್ಲರ ಪರಮಾರಾಧ್ಯ ಯೋಗಿ ಚನ್ನವೀರ ಶಿವಯೋಗಿ ನಿರ್ಮಾಣ ಆಗುತ್ತಾನೆ.
ಒಬ್ಬ ಇದಕ್ಕಾಗಿ ನಿರ್ಮಾಣ ಆಗುತ್ತಾನೆ.
ಒಬ್ಬ ತಾಯಿ ಮನಸ್ಸು ಮಾಡಿದರೆ ಈ ಜಗಕ್ಕೆ ಜ್ಯೋತಿ ಆಗುವಂತಹ ಮಕ್ಕಳನ್ನು ಕೊಡಬಹುದು.
ಮಾಡಿದ್ರೆ ಈ ಕೊಡಬಹುದು.
ಅಂತಹ ಶಕ್ತಿ ಒಬ್ಬ ತಾಯಿಯಲ್ಲಿದೆ.
ಶಕ್ತಿ ತಾಯಿಯಲ್ಲಿ.
ಹಾಗಾಗಿ ಮಕ್ಕಳನ್ನ ಬೆಳೆಸಬೇಕು, ತೀಡಬೇಕು, ತಿದ್ದಬೇಕು.
ಹಾಗಾಗಿ ಮಕ್ಕಳನ್ನು ಬೆಳೆಸಬೇಕು, ಇಡಬೇಕು, ತಿದ್ದಬೇಕು.
ಅಂದಾಗ ಮಾತ್ರ ಮಕ್ಕಳು ಬೆಳಕಾಗ್ತವೆ ಹೊರತಾಗಿ ಇಲ್ಲದೆ ಇದ್ರೆ ಮಕ್ಕಳು ಬೆಳಕಾಗ್ಲಿಕ್ಕೆ ಸಾಧ್ಯ ಇಲ್ಲ.
ಅಂದಾಗ ಮಾತ್ರ ಮಕ್ಕಳು ಬೆಳಕಾಗ್ತವೆ ಹೊರತಾಗಿ ಇಲ್ಲದೆ ಇದ್ರೆ ಮಕ್ಕಳು ಬೆಳಕಾಗಲಿಕ್ಕೆ ಸಾಧ್ಯ ಇಲ್ಲ.
ತನ್ನ ಎಂಟು ವರ್ಷದ ಅವಧಿಯಲ್ಲಿ ಬಸವಣ್ಣ ಎಲ್ಲವನ್ನ ನಿರರ್ಗಳವಾಗಿ ಹೇಳುವಂತಹ ಪ್ರಯತ್ನವನ್ನ ಮಾಡಿದ.
ತನ್ನ ಅವಧಿಯಲ್ಲಿ ಬಸವಣ್ಣ ನಿರರ್ಗಳವಾಗಿ ಹೇಳುವಂತಹ ಪ್ರಯತ್ನವನ್ನ ಮಾಡಿ ಹೇಳ್ತಾನೆ.
ವೇದವಳ್ತಾನೆ, ತಂದೆ ಮಾದರಸರು ಬಾಲಕ ಬಸವಣ್ಣ ನನಗೆ ಕೈ ಮುಗಿತಾರೆ, ಕಂದ ನಿನ್ನನ್ನ ಪಡೆದ ನಾನು ಪುಣ್ಯವಂತ, ನನ್ನಂತ ತಂದೆಯನ್ನ ಪಡೆದ ನೀನು ಪುಣ್ಯವಂತ ಅಲ್ಲ, ನಿನ್ನಂತಹ ಮಗ ನನ್ನ ಗರ್ಭದೊಳಗಡೆ ಹುಟ್ಟಿಯಲ್ಲಪ್ಪ, ನಾ ಎಷ್ಟು ಪುಣ್ಯ ಮಾಡಿ ಬಂದೀನು ಅನ್ನುವಂತಹ ಮಾತನ್ನ ಮಾದರಸರು ಎಂಟು ವರ್ಷದ ಬಾಲಕನಿಗೆ ಕೈ ಮುಗಿದು ಹೇಳುತ್ತಾನೆ.
ಮಾರಸರು ಬಾಲಕ ಬಸವಣ್ಣ ನನಗೆ ಕೈ ಮುಗಿತಾರೆ, ಕಂದ ಪಡೆದ ನಾನು ಪುಣ್ಯವಂತ, ನನ್ನ ತಂದೆಯನ್ನ ಪಡೆದ ನೀನು ಪುಣ್ಯವಂತ ಅಲ್ಲ, ಮಗ ಹುಟ್ಟಿಯಲ್ಲಪ್ಪ, ನಾ ಪುಣ್ಯ ಮಾಡಿ ಬಂದಿನು ಅನ್ನುವಂಥ ಮಾತನ್ನ ಮಾದರಸರು ಬಾಲಕನಿಗೆ ಕೈ ಮುಗಿದು ಹೇಳ್ತಾನೆ.
ಸ್ವತಃ ಜನ್ಮ ಕೊಟ್ಟ ತಂದೆ ಅಂದ್ರೆ ನಾವೆಲ್ಲರೂ ವಿಚಾರ ಮಾಡ್ಕೋಬೇಕು, ಮಕ್ಕಳನ್ನ ಯಾವ ವಿಧಾನವಾಗಿ ಬೆಳೆಸಿದರೆ ಮಕ್ಕಳು ಕಳಸಪ್ರಾಯವಾಗಿ ನಿಲ್ಲುತ್ತಾರೆ ಎನ್ನುವಂಥದ್ದನ್ನ ತಮಗೆಲ್ಲರಿಗೂ ಅರ್ಥಪೂರ್ಣವಾಗಿ ಹೇಳಿ ಒಟ್ಟಾರೆ ಮಕ್ಕಳನ್ನು ಚೆನ್ನಾಗಿ ಬೆಳೆಸ್ರಿ.
ಸ್ವತಃ ಜನ್ಮ ತಂದೆ ಅಂದ್ರೆ ನಾವೆಲ್ಲರೂ ವಿಚಾರ ಮಾಡ್ಕೋಬೇಕು. ಮಕ್ಕಳನ್ನು ಜ್ಞಾನವಾಗಿ ಬೆಳೆಸಿದ್ರೆ ಮಕ್ಕಳು ಕಳಸಪ್ರಾಯವಾಗಿ ನಿಲ್ಲುತ್ತಾರೆ ಎನ್ನುವಂಥದ್ದನ್ನ ಎಲ್ಲರಿಗೂ ಅರ್ಥಪೂರ್ಣವಾಗಿ ಹೇಳಿ ಒಟ್ಟಾರೆ ಮಕ್ಕಳನ್ನು ಚೆನ್ನಾಗಿ ಬೆಳೆಸ್ರಿ.
ಮಕ್ಕಳನ್ನು ಈ ಜಗಕ್ಕೆ ಜ್ಯೋತಿಯಾಗುವಷ್ಟರ ಮಟ್ಟಿಗೆ ಮಕ್ಕಳಲ್ಲಿ ನೀತಿಯನ್ನ, ಪಾಠವನ್ನ, ಸಂಸ್ಕೃತಿಯನ್ನ, ಸಂಸ್ಕಾರವನ್ನ ತಾವೆಲ್ಲರೂ ಕೊಡ್ರಿ ಎನ್ನುವಂತಹ ಮಾತುಗಳನ್ನ ತಮಗೆಲ್ಲರಿಗೂ ಹೇಳಿ.
ಮಕ್ಕಳನ್ನ ಈ ಜಗತ್ತು ಜ್ಯೋತಿಯಾಗುವಷ್ಟರ ಮಟ್ಟಿಗೆ ಮಕ್ಕಳಲ್ಲಿ ನೀತಿಯನ್ನ, ಪಾಠವನ್ನ, ಸಂಸ್ಕೃತಿಯನ್ನ, ಸಂಸ್ಕಾರವನ್ನ ತಾವೆಲ್ಲರೂ ಕೊಡ್ರಿ ಎನ್ನುವಂತಹ ಮಾತುಗಳನ್ನ ಎಲ್ಲರಿಗೂ.